Bigg Boss ಕತೆ ನಮ್ಮ ಜೊತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿಂಚನ. ನಿನ್ನೆ ಎರಡು ಕಂಟೆಸ್ಟೆಂಟ್ಗಳು ಫಿನಾಲೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಅಂದ್ರೆ ಮೂರನೇ ವಾರದಲ್ಲಿ ನಡೆಯುವಂತಹ ಫೈನಲ್ಸ್ಗೆ ಮಲ್ಲಮ್ಮ ಹಾಗೂ ಧನುಷ್ ಸೆಲೆಕ್ಟ್ ಆಗಿದ್ದಾರೆ. ಸೊ ಇಬ್ಬರು ಫೈನಲಿಸ್ಟ್ಗಳ ಜೊತೆಗೆ ಎರಡು ಸೀಕ್ರೆಟ್ ಏಜೆಂಟ್ಗಳನ್ನ ಕೂಡ ಬಿಗ್ ಬಾಸ್ ಸೆಲೆಕ್ಟ್ ಮಾಡಿದ್ದಾರೆ. ಸೊ ಇದೆಲ್ಲದರ ಬಗ್ಗೆ ಇವತ್ತು ಡಿಸ್ಕಸ್ ಮಾಡೋಣ. ಇದೇ ಹೊತ್ತಿನ ವಿಶೇಷ ಬಿಗ್ ಬಾಸ್ ಕತೆ ನಮ್ಮ ಜೊತೆ. Day three of Bigg Boss ಹೇಗಿತ್ತು ಅಂತ ಡಿಸ್ಕಸ್ ಮಾಡೋದಕ್ಕೆ ನಮ್ಮ ಸ್ಟುಡಿಯೋಗೆ ಜಾಯ್ನ್ ಆಗಿರುವಂಥ ಗೆಸ್ಟ್ಗಳನ್ನ ಮೊದಲು welcome ಮಾಡಿಬಿಡೋಣ. ನನ್ನ ಜೊತೆ ನನ್ನ ಕೊಲೀಗ್ಸ್ ಆಗಿರುವಂಥ ರಘುವೀರ್ ಇದ್ದಾರೆ. ಹಾಯ್ ರಘುವೀರ್, welcome to the show. ಜೊತೆಗೆ ನೇತ್ರ ಅವರು ಕೂಡ ಜಾಯ್ನ್ ಆಗಿದ್ದಾರೆ. Hello Netra, welcome to the show. Yes ರಘುವೀರ್ ಅವರೇ, ನಿಮ್ಮಿಂದ ಶುರು ಮಾಡೋದಾದ್ರೆ ನಿನ್ನೆ ಮೊದಲ ಫೈನಲಿಸ್ಟ್ ಆಗಿ, ಅಂದರೆ ಮೂರನೇ ವಾರ ನಡೆಯುವಂತಹ ಫಿನಾಲೆಗೆ ಮೊದಲ ಫೈನಲಿಸ್ಟ್ ಆಗಿ ಮಲ್ಲಮ್ಮ ಸೆಲೆಕ್ಟ್ ಆಗಿದ್ದಾರೆ. ಸೊ ಈ ಸೆಲೆಕ್ಷನ್ ಪ್ರಾಸೆಸ್ ಬಗ್ಗೆ ಏನನ್ನಿಸ್ತು ನಿಮಗೆ?
ಸೆಲೆಕ್ಷನ್ ಅಂತ ಹೇಳಕ್ ಬಂದರೆ ಮಲ್ಲಮ್ಮ ಆಗಿರೋದು ಒಂದು ಖುಷಿ ವಿಚಾರನೇ. ಒಳ್ಳೆ ಕಂಟೆಸ್ಟೆಂಟ್ಗೆ ಒಂದು ಒಳ್ಳೆ ಆಪರ್ಚುನಿಟಿ ಸಿಕ್ತು, ಅವ್ರಿಗೆ ಬೇಕಾಗಿರೋದೇ ಆಗಿರುತ್ತೆ ಅದು. ಅವರು ಒಂದು ಪ್ರೂವ್ ಮಾಡ್ಕೊಳ್ಳೋಕ್ಕೆ ಇನ್ನೂ ಅವರು ಒಂದು ಸ್ವಲ್ಪ ದಿವಸ ಇರಬೇಕಾಗತ್ತೆ ಬಿಗ್ ಬಾಸ್ ಮನೇಲಿ. ಆ ಒಂದು ವಿಷಯದಲ್ಲಿ ಅವರಿಗೆ ಸಿಕ್ಕಿರುವಂಥ ಈ ಚಾನ್ಸ್ನ ಅವರು ಸರಿಯಾಗಿ ಉಪಯೋಗಿಸ್ಕೊಳ್ತಾರೆ ಅನ್ನೋ ನನ್ನ ಅಭಿಪ್ರಾಯ. ಯಾಕಂದರೆ ಅವರು ನಿನ್ನೆ ಅವ್ರು ಆಡ್ತಿರೋ ಆಟನೂ ಡೇ ಬೈ ಡೇ ಚೆನ್ನಾಗೇ ಆಡ್ತಾ ಇದ್ದಾರೆ. ಯಾವುದೇ ವಿಷಯದಲ್ಲೂ ಅವರು ಹಿಂಜರಿತಾ ಇಲ್ಲ. ಒಂದು ಉಸ್ತುವಾರಿ ಮಾಡೋ ವಿಚಾರದಲ್ಲೂ ಇವರು ಮೂವ್ ಮಾಡಬೇಕಾದ್ರೆ ಆ ಡ್ರಮ್ ಹೋಗಿ ಮೂವ್ ಮಾಡ್ತಾ ಇದ್ದಾರೆ ಅಂದರೆ ಒಬ್ಬರೇ ವ್ಯಕ್ತಿ ಆಡಬೇಕಾದ್ರೆ ಮೂವ್ ಮಾಡ್ತಾ ಇದ್ದಾರೆ ಅನ್ನೋ ವಿಚಾರದಲ್ಲಿ ಬಂದು ಇಲ್ಲ ಮೂವ್ ಮಾಡಬೇಡಿ ಅಂತ ಹೇಳಿರೋ ರೀತಿ, ಅವ್ರು ತಗೊಳ್ತಿರೋ ಸ್ಟ್ಯಾಂಡು, ಒಂಟಿಗಳ ಟೀಮ್ ಜೊತೆ ಅವರು ಒಂದು ಟೀಮ್ ಆಗಿ ಮಿಂಗಲ್ ಆಗಿ ಆಡ್ತಿರೋ ಆಟನೂ ತುಂಬ ಚೆನ್ನಾಗಿದೆ. ಈ ಒಂದು ಅವ್ರಿಗೆ ಸೆಲೆಕ್ಷನ್ ಮಾಡೋ ವಿಚಾರದಲ್ಲಿ ಬಂದರೆ ಒಂಟಿಗಳೆಲ್ಲೋ ಒಂದು ಕಡೆ ಹಿಂದ್ಗಡೆ ಹೋಗ್ತಾ ಇದ್ದಾರೆ ಅನ್ಕೊಂತೀನಿ. ಯಾಕಂದ್ರೆ ಅವ್ರ ನಿಲುವನ್ನೇ ಅವ್ರು ಸರಿಯಾಗಿ ತಗೊಳ್ತಾ ಇಲ್ಲ. ಯಾಕಂದ್ರೆ ಈ ಮೂರು ಜನ ಏನು ಆಟ ಆಡಿ ಗೆದ್ರಲ್ಲ, ಅವರೇ ಅವರು ತಮಗೆ ಬೇ ಈ ಫೈನಲ್ ಹೋಗುವ ಒಂದು ಚಾನ್ಸ್ ಇತ್ತು ಅವ್ರ ಕೈಯಲ್ಲಿ, ಅವರೇ ಅದನ್ನ ಉಪಯೋಗಿಸ್ಕೊಂಡು ಬೇಕಿತ್ತು. ಆದ್ರೆ ಅವ್ರು ಎಲ್ಲೋ ಒಂದು ಕಡೆ ಬೇರೆನ್ನ ಓಲೈಸೋಕೆ ಹೋಗಿ ಏನೋ ಅವ್ರು ಕಳ್ಕೊತಾ ಇದ್ದಾರೆ. ಈ ಕಾಕ್ರೋಚ್ ಸುಧೀರ್ ಅವರು ನಿನ್ನೆ ಏನು ಮಾಡ್ಬಿಟ್ರು ಅಂದ್ರೆ ಅಶ್ವಿನಿ ಗೌಡ ಅವ್ರನ್ನ ಓಲೈಸೋಕೆ ಹೋಗಿ ಅವ್ರ ಹೆಸರು ತಗೊಂಡ್ಬಿಟ್ರು. ಅದರಂತೆ ಮತ್ತು ಅವ್ರು ಮತ್ತೊಂದು ಮಾತು ಹೇಳಿದ್ರು ಅದೇ ಅದೇ ಸಂದರ್ಭದಲ್ಲಿ, ಆ ಮಲ್ಲಮ್ಮನ್ನ ಯಾರು ನಾಮಿನೇಟ್ ಮಾಡಲ್ಲ, ಇದನ್ನ ಎಮೋಷನಲ್ ಗೇಮ್ ಪ್ಲೇ ಎಲ್ಲ ಮಾಡ್ತಾ ಇದ್ದಾರೆ.
ಮಾಡಲ್ಲ, ಹೌದು. ಹ್ಮ್
ಇದೆಲ್ಲ ಸರಿಯಲ್ಲ ಅನ್ಸುತ್ತೆ. ಯಾಕಂದ್ರೆ ನಾನು ಡೈಲಿ ಬಂದು ಕಾಕ್ರೋಚ್ ಅವ್ರ ಮೇಲೇನೆ ಡೈಲಿ ಬಂದು ಅವರು ಸರಿಯಾಗಿ ಆಡ್ತಿಲ್ಲ ಅಂತ ಹೇಳ್ತಿದ್ದೀನಿ. ಯಾಕಂದ್ರೆ ಅವ್ರ ಮೇಲೆ ಇರೋ ಅಷ್ಟು ಎಕ್ಸ್ಪೆಕ್ಟೇಷನ್ ನನಗೆ.
ಎಕ್ಸ್ಪೆಕ್ಟೇಷನ್ ಇದೆ, ಹೌದು. ಹ್ಮ್
ಇವರು ಇವ್ರನ್ನ ಅವ್ರ ಆಟ ನಾವು ನೋಡಬೇಕಿತ್ತು, ಇನ್ನೂ ಚೆನ್ನಾಗಿ ಆಡ್ತಾರೆ ಅನ್ನೋ ಒಂದು ವಿಷಯ ಕುತೂಹಲ ಇತ್ತು. ಮತ್ತೊಂದು ವಿಷಯ ಏನು ಹೇಳ್ಬೇಕಂದ್ರೆ, ಒಂಟಿಗಳು ರಕ್ಷಿತಾ ಶೆಟ್ಟಿ ಅವ್ರನ್ನ ಹೊರಗೆ ಹಾಕಬೇಕಾದ್ರೆ ಇರುವಂಥ ನಿಲುವನ್ನ ಅವರು ಅವರನ್ನ ಅವರೇ ಬಚಾವ್ ಮಾಡ್ಕೊಳ್ಳೋ ಟೈಮಲ್ಲಿ ಅವ್ರು ತಗೊಂತ ಇಲ್ಲ ಅನ್ಕೊಂತೀನಿ ನಾನಂತೂ.
ಹ್ಮ್ ಎಸ್, ಇನ್ನು ನೇತ್ರ ಅವರೇ, ಸೊ ಸುದೀಪ್ ಅವರಿಂದ ಈ ಒಂಟಿಗಳಿಗೆ ಒಂದು ಕ್ಲಾಸ್ ಆಗ್ಬೋದಾ? ಯಾಕಂದ್ರೆ ಇವಾಗ ಮಲ್ಲಮ್ಮ ಅವ್ರು ಸೆಲೆಕ್ಟ್ ಆಗಿದ್ದು ಓಕೆ, ನಮಗೂ ಖುಷಿ ಇದೆ. ಆದ್ರೆ ಆಡಿದ್ ಇವರು ಇವರಲ್ಲೇ ಒಂದು ಅಂದ್ರೆ ನಾನು ಆಗ್ಬೇಕು, ನಾ ಇವಾಗ ಬೇರೆ ಸೀಸನ್ಗಳೆಲ್ಲ ನೋಡ್ತಾ ಹೋದ್ರೆ ಇಲ್ಲ ನಾನು ನಾನು ಬಿಟ್ಕೊಡಲ್ಲ ನಾನು ಬಿಟ್ಕೊಡಲ್ಲ ಅಂತ ಅದೊಂದು ಫೈಟ್ ಇರ್ತಿತ್ತು. ಅವ್ರನ್ನ ಓಲೈಸೋದೇ ಒಂದು ದೊಡ್ಡ ಚಾಲೆಂಜ್ ಆಗಿರ್ತಿತ್ತು. ಸೊ ಆದ್ರೆ ಇಲ್ಲಿ ಇವ್ರು ಈಸಿಯಾಗಿ ಬಿಟ್ಕೊಟ್ಬಿಟ್ರ, ಏನ್ ಅನ್ಸ್ತು ನಿಮ್ಗೆ?
ಒಂಟಿಗಳಲ್ಲಿ ಮೊದಲೇದಾಗಿ ಹೇಳ್ಬೇಕಂತಂದ್ರೆ ಒಂಟಿಗಳಲ್ಲಿ ತಮ್ಮದೇ ಒಂದು ಒಗ್ಗಟ್ಟು ಅನ್ನೋದು ಇಲ್ಲ. ಒಗ್ಗಟ್ಟು ಅನ್ನೋದು ಭಾಳ ಕಡಿಮೆ ಕಾಣತೈತಿ. ಜಂಟಿಗಳು ಅವ್ರನ್ನ ಒಬ್ರೊಬ್ರು ಬಿಟ್ಕೊಡತ್ತಿಲ್ಲ, ಅವ್ರವ್ರದ್ದು ಏನೇ ಆದ್ರೂ ಪ್ರಾಬ್ಲಮ್ ಅವರ ಸಾಲ್ವ್ ಮಾಡ್ಕೊಳತ್ತಾರ. ಆದ್ರೆ ಈ ಜ ಒಂಟಿ ಒಳಗೆ ಏನಾಗತೈತಿ ಅಂದ್ರೆ ಅವ್ರ ರಾಜಮಾತೆ ರಾಜ ರಾಜರು ಇದಕ್ಕೆ ಹೊಡೆದಾಡತ್ತಾರ ಅವ್ರು.
ಹ್ಮ್
ಅವ್ರು ಬಿಗ್ ಬಾಸ್ ಹೇಳಿರೋದು ಓನ್ಲಿ ನೀವು ಒಂಟಿಗಳಾಗಿ ವೋಟಿಂಗ್ ಪವರ್ದಿಂದ ಹಾಂ ವೋಟಿಂಗ್ ಪವರ್ದಿಂದ ಹೋಗಿರಿ, ಈ ಬಿಗ್ ಬಾಸ್ ಮನಿದ ಪವರ್ ನಿಮ್ಮ ಕಡೆ ಇರ್ತೈತಿ.
ಅರಸ ಅರಸಿರು ಅಷ್ಟೇ. ಹ್ಮ್
ಆದರೆ ಹೇಳಕ್ಕೆ ಬರಂಗಿಲ್ಲ, ಅವ್ರಿಗೂ ಬಿಗ್ ಬಾಸ್ ಹೇಳೇ ಬಿಟ್ಟಾರ, ಹೇಳಕ್ಕೆ ಬರಂಗಿಲ್ಲ ಯಾರು ಯಾವಾಗ ಎಲಿಮಿನೇಟ್ ಆಗಿ ಹೋಗ್ತೀರಿ ಅಂತ ಹೇಳಿ.
ಹ್ಮ್
ಅದು ಅವ್ರ ತಲೆ ಒಳಗಿಲ್ಲ. ಆದ್ರೆ ನಮ್ಗೆ ಅಲ್ಲಿ ಪವರ್ ಸಿಕ್ಕೈತಿ, ನಾವು ಇಲ್ಲಿ ರಾಜ ರಾಣಿಗಳು ಇದು ಒಂದು ಬಿಟ್ರೆ ಅವ್ರ ತಲೆ ಒಳಗೆ ಏನೂ ಇಲ್ಲ. ಅದ್ರಾಗ ಅಶ್ವಿನಿ ಅಶ್ವಿನಿ ಅವರಂತರೂ ಫುಲ್ ತಾವ ಅದಕ್ಕೆಲ್ಲ ರಾಜಮಾತೆ ತಮ್ಮ ತಮ್ಮೊಳಗನ ಮಾತಾಡ್ಕೊಂಡು ತಮ್ಗೆ ಎಲ್ಲ ಉಸ್ತುವಾರಿ ವಹಿಸ್ಕೊಟ್ಟಾರೇನೋ ಅನ್ನೋರ್ಗತೆ ಮಾಡಾತ್ ಬಿಟ್ಟಾರ. ಫುಲ್ ನಿನ್ನೆ ಆದ್ರೂ ಸುಮ್ಮ ಸುಮ್ಮನೆ ಕಾಲು ಕೆಳ್ಕೊಂಡು ಧನುಷ್ ಜೊತೆ ಜಗಳ ಮಾಡಿರೋ ಇವೆಲ್ಲ ಒಂದು ರೀಸನ್ ಅದಕ್ಕೆ ಎಲಿಮಿನೇಟ್ ಆಗೋದಕ್ಕಾಯ್ತು.
ಹೌದು.
ಮತ್ತು ಹೊಳ್ಳಿ ಅವ್ರ ಕಡೆ ಒಗ್ಗಟ್ಟಿಲ್ಲ ಅಂತ ಹೇಳೋದಕ್ಕೆ ಸಲೀಸಾಗಿ ತಮ್ದು ಏನೋ ಒಂದು ಇದ್ರೂ ಮತ್ತೊಬ್ಬರಿಗೆ ಬಿಟ್ಕೊಟ್ಟಿರೋ ನಿನ್ನೆ ಅಫ್ಕೋರ್ಸ್ ಕಾಣ್ತೈತಿ ಅಲ್ಲಿ ಯಾರು ಯಾವಾಗ ಯಾವ ಗೇಮಿಗೆ ಹೆಂಗೆ ಹೋಗ್ಬೇಕು ಅಂತಂದಾಗ ಒಂದು ಅವ್ರದ್ದು ಒಮ್ಮತದು ಬಂದಾಗ ನಿನ್ನೆ ಅವ್ರು ಸಲೀಸಾಗಿ ಅವ್ರಿಗೆ ಬಿಟ್ಕೊಟ್ಟಿರೋದಾಗಿರ್ಬೋದು. ಮತ್ತು ಮಲ್ಲಮ್ಮಗ ನಿನ್ನೆ ಫೈನಲಿಸ್ಟ್ ಅಂತ ಹೇಳಿ ಅದ್ರೊಳಗೆ ಸ್ಟ್ರಾಂಗ್ ಪೀಪಲ್ಸ್ ಇದ್ರು, ಮಲ್ಲಮ್ಮನ ಬಿಟ್ಟು ಇದ್ರು.
ಹ್ಮ್ ಹ್ಮ್ ಹೌದು. ಹ್ಮ್ ಜೊತೆಗೆ ಮಲ್ಲಮ್ಮ ಆಡಿರ್ಲಿಲ್ಲ ಯಾವ ಗೇಮ್ನು ಕೂಡ ಅಲ್ಲಿ ತನಕ.
ಹ್ಞೂ ಆಡಿರಲಿಲ್ಲ, ಆದ್ರೆ ಸಲೀಸಾಗಿ ಸಿಕ್ಕಿತು.
ಹ್ಮ್
ಬಟ್ ಅದು ಅವಳಿಗೆ ಸಿಗಬೇಕಾಗಿತ್ತೇನೋ, ಮೇ ಬಿ ಸಿಕ್ಕೇತಿ. ಆದ್ರೆ ಇವ್ರ ಕಡೆ ಒಮ್ಮತ ಇಲ್ಲಾರ್ದಕ್ಕೆ ಅವಳಿಗೆ ಸಿಕ್ಕೇತದ. ಇವ್ರಿಗೆ ಒಂದು ಕನ್ಸರ್ನ್ ಆಗಿರ್ಬೋದು, ಕೇರ್ ಆಗಿರ್ಬೋದು ಇರ್ಬೇಕು, ಯಾರ ಮೇಲೆ ಎಷ್ಟು ಇರ್ಬೇಕು ಅಷ್ಟಿದ್ರೆ ಚಂದ. ಅಲ್ಲಿ ಅವರು ಆಟ ಆಡಕ್ಕೆ ಹೋಗ್ಯಾರ, ಇವರು ಆಟ ಆಡಕ್ಕೆ ಹೋಗ್ಯಾರ. ಹಂಗೆ ಆಟ ಆಡಿದ್ರೆ ಮೇ ಬಿ ಮಲ್ಲಮ್ಮ ಫೈನಲಿಸ್ಟ್ ಆಕಿರ್ಲೇನೋ ಅನಿಸ್ತೈತಿ. ಇವ್ರು ಜಗಳದೊಳಗೆ ಭಾಳ ಕಳೆದು ಹೋಗ್ಬಿಟ್ಟಾರ.
ಹ್ಮ್ ಹೌದು. ಹ್ಮ್ ಆ ಈಗೋ ಕ್ಲಾಶಸ್ ಆಗ್ತಿದೆ.
ಸೊ ಅದಕ್ಕೆ ರಾಜ ರಾಣಿ ನನಗೆ ಅದಾಗಬೇಕು, ಹಾಂ ಆಗ್ತಿದೆ.
ಹೌದು.
ಮತ್ತು ನಂಗೆ ಅದು ಸಿಗ್ಬೇಕಿತ್ತು, ನಂಗೆ ಇದು ಸಿಗ್ಬೇಕಿತ್ತು, ಬರೀ ಇದ್ರೊಳಗನೆ ಇವ್ರದ್ದು ದಿನ ಹೊಂಟೈತೆ ಅಂದಮೇಲೆ ಈಸಿಯಾಗಿ ಅವಳು ಅವಳ ಕೆಲಸ ಅವಳು ಏನು ಸಿಗ್ಬೇಕಾಗಿತ್ತಲ್ಲ ಮಲ್ಲಮ್ಮಗದು ಸಿಕ್ಕೈತಿ.
ಹ್ಮ್ ಹ್ಮ್ ಓಕೆ ರಘುವೀರ್ ಅವರೇ, ಇನ್ನು ಮಲ್ಲಮ್ಮ ನಿನ್ನೆ ಪಾಪ ಅವ್ರನ್ನ ಕನ್ಫೆಷನ್ ರೂಮ್ಗೂ ಬಿಗ್ ಬಾಸ್ ಕರೀತಾರೆ. ಅಲ್ಲಿ ಹೋಗೋಕ್ಕೂ ಅವ್ರಿಗೆ ಗೊತ್ತಾಗೋದಿಲ್ಲ, ಆಮೇಲೆ ಹೋಗ್ತಾರೆ. ಅಲ್ಲಿ ಬಿಗ್ ಬಾಸ್ ಜೊತೆ ಸಾಕಷ್ಟು ಕಾನ್ವರ್ಸೇಷನ್ ಆಗುತ್ತೆ. ಆಗ ಬಿಗ್ ಬಾಸೇ ಒಂದು ಮಾತು ಹೇಳ್ತಾರೆ, ಇತಿಹಾಸದಲ್ಲೇ ನನ್ನನ್ನು ಯಾರು ಪ್ರಶ್ನಿಸಿರ್ಲಿಲ್ಲ, ಜೊತೆಗೆ ಇಲ್ಲಿ ಕನ್ಫೆಷನ್ ರೂಮಲ್ಲಿ ಎಲ್ಲ ಹೆದರ್ಕೊಳ್ತಿದ್ರು, ಬಟ್ ಧೈರ್ಯದಿಂದ ನೀವು ನನ್ನ ಜೊತೆ ಮಾತಾಡಿದಿರಾ ಅಂತ ಒಗಟುಗಳನ್ನ ಕೂಡ ಎರಡು ಒಗಟು ಕೇಳ್ತಾರೆ. ಸೊ ಇದು ಹೆಂಗಿತ್ತು ಈ ಒಂದು?
ಹೌದು, ಇದು ಚೆನ್ನಾಗಿತ್ತು. ನಿನ್ನೆ ನೋಡೋಕ್ಕೂ ಎಂಟರ್ಟೈನಿಂಗ್ ಆಗಿತ್ತು. ಯಾಕಂದರೆ ಮಲ್ಲಮ್ಮ ಅವರು ಮಾತಾಡ್ತಾನೆ ಇರಲಿಲ್ಲ. ಅವ್ರು ಮಾತಾಡಿರೋದನ್ನು ನೋಡಿ ನಮಗೂ ಭಾಳ ಖುಷಿ ಆಯಿತು. ಮತ್ತು ಅವ್ರು ನಡ್ಕೊಂಡಿರೋಂಥ ರೀತಿ ಎಲ್ಲೂ ಹೆದರಿಕೆ ಕಾಣಲಿಲ್ಲ. ಎಲ್ಲೋ ಅವರು, ನಾವೇನು ತಿಳ್ಕೊಂಡಿದ್ವಿ ಮಲ್ಲಮ್ಮ ಸ್ವಲ್ಪ ಹಿಂದೆ ಇರ್ಬೋದು ಮಾತಾಡೋದು ವಿಷಯದಲ್ಲಾಗಿರಲಿ. ನಾನೇ ಮೊನ್ನೆ ಇದರಲ್ಲೂ ಹೇಳಿದ್ದೆ, ಅವರಿಗೆ ಸ್ವಲ್ಪ ಎಲ್ಲೋ ಒಂದು ಕಡೆ ಅವರ ಮಾತೇ ಅವ್ರಿಗೆ ಸ್ವಲ್ಪ ಹಿಂದೆ ಹಿಂದೆ ಆಗ್ಬೋದು ಅಂತ ಹೇಳ್ಕೊಂಡಿದ್ದೆ. ಆದರೆ ಅದನ್ನು ಮೀರಿ ಅವ್ರು ನಡ್ಕೊಂಡಿರೋ ರೀತಿ, ಕನ್ಫೆಷನ್ ರೂಮಲ್ಲಿ ಬಿಗ್ ಬಾಸನ್ನೇ ಕ್ವಶನ್ ಮಾಡಿರೋ ರೀತಿ, ಆ ಒಗ್ಗಟ್ಟು ಕೇಳಿರೋದು ಒಂಥರ ಚೆನ್ನಾಗಿತ್ತು ಅವ್ರ ಆಟ. ಇನ್ನೂ ಇನ್ನೂ ಮುಂದೆ ಅವ್ರದ್ದು ಎಕ್ಸ್ಪೆಕ್ಟೇಷನ್ ಭಾಳ ಇದೆ, ಇನ್ನೂ ಚೆನ್ನಾಗಿ ಆಡ್ಬೋದು ಅನ್ನೋ ಒಂದು ವಿಷಯದ ಮೇಲೆ ಭಾಳ ಖುಷಿ ಇದೆ ಅವ್ರ ಆಟ.
ಲೇವಂಟಿನೂ ಮಾಡ್ಕೊಟ್ರು ಬಿಗ್ ಬಾಸ್ಗೆ, ಜೊತೆಗೆ ಬಿಗ್ ಬಾಸ್ ಒಂದು ಬಟ್ಟೆನೂ ಕೂಡ ಕೊಟ್ಟು ಕಳ್ಸಿದ್ರು, ಒಂದು ಸ್ವೆಟರ್ ತರ ಅವ್ರಿಗೆ ಹಾಕೊಳ್ಳೋಕೆ.
ಹೌದು, ಹಾಂ, ಸ್ವೆಟರ್, ಹಾಂ ಹೌದು, ಅವ್ರ ಮನೆಯಿಂದ ಕಳಿಸಿರೋದು, ಅವ್ರ ಫ್ರೆಂಡ್ಸ್ ಏನೋ ಕಳಿಸಿರೋದು,
ಹ್ಮ್ ಹ್ಮ್ ಸೊ ಎಸ್, ಇನ್ನು ನೇತ್ರ ಅವರೇ, ಸೊ ಈಗ ಪ್ರತಿ ಬಿಗ್ ಬಾಸ್ ಅಲ್ಲೂ ಕೂಡ ಕ್ಯಾಪ್ಟನ್ ಇರ್ತಿದ್ರು. ಸೊ ಕ್ಯಾಪ್ಟನ್ಸಿಗಂತಾನೆ ಒಂದು ಟಾಸ್ಕ್ ಇರ್ತಿತ್ತು, ಕ್ಯಾಪ್ಟನ್ ಆಗಿರ್ತಿದ್ರು, ಅವ್ರದ್ದೇ ಅಧಿಕಾರ ನಡೀತಾ ಇತ್ತು. ಬಟ್ ಬಿಗ್ ಬಾಸ್ ಹೇಳಿರೋ ಪ್ರಕಾರ ಇನ್ನು ಮೂರು ವಾರಗಳ ಕಾಲ ಕ್ಯಾಪ್ಟನ್ ಇಲ್ಲ ಅಂತ. ಸೊ ಕ್ಯಾಪ್ಟನ್ ಇಲ್ಲದೆ ಹೆಂಗ್ ನಡಿಬೋದು ಈ ಮನೆ? ಅದಕ್ಕೆ ಮೇ ಬಿ ಈ ರೀತಿ ಜಗಳಗಳಾಗ್ತಿದ್ಯಾ ಹೇಗೆ ಅಂತ?
ಹೌದು, ಅಫ್ಕೋರ್ಸ್ ಅದಕ್ಕೆ ಆಗತ್ತಿರೋದ್ರಿ ಅದು. ಲಾಸ್ಟ್ ಟೈಮ್ ಕ್ಯಾಪ್ಟನ್ ಅಂತ ಇದ್ದಾಗ ಎಲ್ಲ ಉಸ್ತುವಾರಿ ಆಗಿರ್ಬೋದು, ಯಾವುದೋ ಒಂದು ಜವಾಬ್ದಾರಿ ಆದರೂ ಕ್ಯಾಪ್ಟನಿಗೆ ವಹಿಸ್ಕೊಡ್ತಿದ್ರು. ಏನೋ ಪರ್ ಸೆಕೆಂಡ್ ಒಳಗೆ ಅವ್ರು ಏನೋ ಮಿಸ್ಟೇಕ್ ಮಾಡ್ಯಾರ ಅಂತಂದ್ರೆ ಅವ್ರಿಗೆ ಶಿಕ್ಷೆ ಆಗ್ತಿತ್ತು, ಅವ್ರನ್ನ ಎಚ್ಚರಿಸ ಎಚ್ಚರಿಸುವಂಥ ಒಂದು ಕೆಲಸ ನಡೀತಿತ್ತು. ಬ ಆದ್ರೆ ಈ ಸಲ ಏನಾಗತ್ತೈತಂದ್ರೆ ಎಚ್ಚರಿಸುವಂಥ ಕೆಲಸನೂ ಆಗಾಕತ್ತಿಲ್ಲ. ನಿನ್ನೆ ನೋಡ್ರಿ, ಜಾನ್ವಿ ಅವರು ಮೈಕ್ ಮರ್ ಮರ್ತಿದ್ರು, ಆದ್ರೂ ಅವ್ರಿಗೆ ಯಾವ ಶಿಕ್ಷೆನೂ ಕೊಡಲಿಲ್ಲ, ಏನೂ ಮಾಡಲಿಲ್ಲ.
ಹ್ಮ್ ಶಿಕ್ಷೆ ಕೊಡ್ಲಿಲ್ಲ. ಹ್ಮ್
ಮತ್ತು ಮೊನ್ನೆ ಕಾಕ್ರೋಚ್ ಅವರು ನಿದ್ದೆ ಮಾಡಾತಿದ್ರು, ಏನಿಲ್ಲ ಸುಮ್ಮನೆ ನಾಯಿ ಬೊಗಳೋದೊಂದು ಹಾಕಿದ್ರೆ ಮುಗೀತು, ಅವ್ರಿಗೆ ಯಾವ ಶಿಕ್ಷೆನೂ ಕೊಡಲಿಲ್ಲ, ಏನೂ ಮಾಡಲಿಲ್ಲ.
ಹ್ಮ್
ಇದು ಹೆಂಗಾಗ್ಬಿಟ್ಟೈತಂದ್ರೆ ಜಂಟಿಗಳಷ್ಟೇ ಎಲ್ಲ ಶಿಕ್ಷೆ ತಗೋಬೇಕು, ಒಂಟಿಗಳಿಗೆ ಯಾವ ಶಿಕ್ಷೆನೂ ಕೊಡಂಗಿಲ್ಲ.
ಹ್ಮ್
ಅವ್ರು ರಾಜಾರಾಣಿ ಅಂದಾರಂದ್ ಮಾತ್ರಕ್ಕೆ ಅವ್ರಿಗೆ ಏನು ಅವ್ರು ಏನು ಮಾಡಿದ್ರು ಮನೆ ಒಳಗೆ ನಡೀತೈತೆ ಅನ್ನೋ ಒಂದು ಇದ್ರೊಳಗೆ ಹೊಂಟು ಬಿಟ್ಟಾರ ಅವ್ರು. ಈಗ ಒಂದು ವೇಳೆ ಕ್ಯಾಪ್ಟನ್ಶಿಪ್ ಯಾರಿಗಾರ ಒಬ್ರು ಸಿಕ್ಕಿತಂತಂದ್ರೆ ಹೆದರಿಕೆ, ಹಾಂ ಹೆದರಿಕೆ ಇರ್ತಿತ್ತು.
ಹ್ಮ್ ಅವಾಗ ರೂಲ್ಸ್ ಮಾಡಿರ್ತಿದ್ರು, ಹೌದು.
ಮತ್ತು ಇನ್ನೊಂದು ಆಟದ ಹಂಬಲ ಇರ್ತಿತ್ತು ಅವ್ರಿಗೆ, ಒಂದು ಕ್ಯಾಪ್ಟನ್ಶಿಪ್ ನಾನು ಆಗ್ಬೇಕು, ನನಗೂ ಇಂಥದ್ದೊಂದು ಹಾಂ ಆಗ್ತೀವಿ.
ಹ್ಮ್ ಹ್ಮ್ ಅವಾಗ ನಾಮಿನೇಷನ್ ಇಂದ ಬಚಾವ್ ಆಗ್ತೀವಿ ಒಂದ್ ವಾರ. ಹ್ಮ್
ಮತ್ತು ಅದೊಂದು ಲಾಸ್ಟ್ ಟೈಮ್ ಎಲ್ಲ ಅವ್ರು ಕ್ಯಾಪ್ಟನ್ಶಿಪ್ ಬಂದವರಿಗೆ ಒಂಥರ ಸ್ಪೆಷಲ್ ಟ್ರೀಟ್ ಮಾಡ್ತಿದ್ರಲ್ಲ, ಆ ಮನೆ ಒಳಗೆ ಒಂದು ಸಲ ಇರಬೇಕು ಅನ್ನೋ ರೀಸನಿಗಾದ್ರೂ ಅವ್ರಿಗೆ ಆಟದ ಹಂಬಲ ಇರ್ತಿತ್ತು.
ಹ್ಮ್
ಆದ್ರೆ ಈ ಸಲ ಅದೇನು ಕಾಣತಿಲ್ಲ, ಸೆರೆಮನೆನೂ ಇಲ್ಲ, ಈ ಕಡೆ ಕ್ಯಾಪ್ಟನ್ಶಿಪ್ಪು ಇಲ್ಲ ಅಂತಂದ್ಮೇಲೆ ಅವ್ರಿಗೆ ಏ ನಡೀತೈತಿ, ನಾವು ಹೆಂಗಿದ್ರು ಪಾರಾಕ್ಕೇವಿ, ಹೆಂಗೆ ನಡೆದ್ರು ವೋಟಿಂಗ್ ಮ್ಯಾಲೆ ನಿಂತೈತಿ, ಜನಗಳು ವೋಟಿಂಗ್ ಮ್ಯಾಲೆ ನಿಂತೈತಿ, ಇವ್ರು ಆಟನ ಆಡಿಲ್ಲ ಅಂತಂದ್ರೆ ಜನ ಹಾಂ ಹೋಗ್ತಾ ಇಲ್ಲ, ಜನರ ಮೇಲೆ ಐತಿ ಜನರ ಮೇಲೆ ಐತಿ ಅಂತಂದು ಹೇಳಿ ಇವ್ರು ಎಂಟರ್ಟೈನ್ಮೆಂಟ್ ಕೊಡಾತಿಲ್ಲ ಜನರಿಗೆ ಅಂತಂದ್ರೆ ನೋಡೋ ಜನನಾದ್ರೂ ಇವ್ರು ಹೆಂಗೆ ವೋಟಿಂಗ್ ಮಾಡ್ತಾರೆ?
ಹ್ಮ್ ಸೊ ಟಾಸ್ಕ್ ಅಲ್ಲಿ ಪ್ರೂವ್ ಮಾಡ್ಕೊಳ್ಳೋ ಇದಕ್ಕೆ ಯಾರು ಹೋಗ್ತಾ ಇಲ್ಲ ಆ ಕಡೆ. ಹ್ಮ್
ಈ ರೀಸನಿಗೆ ಕ್ಯಾಪ್ಟನ್ಶಿಪ್ ಬೇಕಾಗಿತ್ತು, ಬಟ್ ಅವ್ರು ಯಾಕೆ ಮಾಡಿಲ್ಲ ಅಂತ ಗೊತ್ತಿಲ್ಲ. ಇದು ಯಾವ ಥರ ಟ್ವಿಸ್ಟ್ ತೊಗೊಂಡು ಹೋಕ್ಕೈತಿ ಅಂತ ಹೇಳಿ ನಾವು ಕಾದು ನೋಡಾತೀವಿ.
ಹ್ಮ್ ಓಕೆ, ಇನ್ನು ರಘುವೀರ್ ಅವರೇ, ಈ ಧನುಷ್ ಹಾಗೂ ಅಶ್ವಿನಿ ಗೌಡ ಮಧ್ಯೆ ನಿನ್ನೆ ಇನ್ನೊಂದು ಫೈಟ್ ನಡೆಯುತ್ತೆ. ಅಂದ್ರೆ ನಾವು ನಿನ್ನೆ ಕೂಡ ಮಾತಾಡಿದ್ವಿ, ಯಾರು ಕಾಲ್ ಕೆರ್ಕೊಂಡು ಜಗಳಕ್ಕೆ ಬರ್ತಾರೆ ಅಂದ್ರೆ ನೀವು ಅಶ್ವಿನಿ ಅಂತಾನೆ ಹೇಳಿದ್ರಿ. ಸೊ ಅದೇ ತರ ಮತ್ತೆ ನೆನ್ನೆ ಅವ್ರ ಟೀಮಲ್ಲೇ, ಒಂಟಿಗಳ ಟೀಮಲ್ಲೇ ಅದೊಂದು ಈಗೋ ಕ್ಲಾಶ್ ತರ ಜಗಳ ಆಗುತ್ತೆ.
ಹ್ಞೂ
ಸೊ ಆ ಜಗಳ ನೆಸೆಸಿಟಿ ಇತ್ತಾ ಹೇಗೆ? ಯಾರು ತಪ್ಪು ಅನ್ಸುತ್ತೆ ನಿಮ್ಗೆ?
ನೆಸೆಸಿಟಿ ಅಂತ ಹೇಳಕ್ ಬಂದರೆ ಧನುಷ್ ಅವರು ತಗೊಂಡಿರುವಂಥ ಸ್ಟ್ಯಾಂಡ್ ಬಗ್ಗೆ ನಾವು ಮೆಚ್ಚಬೇಕು. ಯಾಕಂದರೆ ಹೌದು, ಒಂದು ಅವರಿಗೊಂದು ಡಿಸ್ರೆಸ್ಪೆಕ್ಟ್ ಆಯಿತು, ಅದು ಅಗೌರವ ತೋರ್ದಂಗೆ ಆಯಿತು.
ಹ್ಮ್
ಯಾಕಂದರೆ ಅವ್ರ ಜೊತೆ ಅವ್ರು ಮಾತಾಡ್ತಿದ್ರು, ಒಂದು ಒಂದು ಒಮ್ಮೆ ಅವ್ರು ಹೇಳ್ಕೊಂಡ್ರು
ಅವ್ರು ಹೇಳ್ತಾರೆ ಐದ್ ನಿಮಿಷ ಬಿಟ್ಟು ಬರ್ತಾನೆ ಬರ್ತಾನೆ ಅಂತ.
ಹ್ಞೂ
ಹೌದು ಬರ್ತಾನೆ ಅಂತ, ವೇಟ್ ಮಾಡ್ಬೋದಿತ್ತು. ಆದರೆ ಇವರು ಅಶ್ವಿನಿ ಗೌಡ ಎಲ್ಲೋ ಒಂದು ಕಡೆ ಸಿಕ್ಕಾಪಟ್ಟೆ ಬಾಸಿಸಮ್ ತೋರಿಸ್ತಾ ಇದ್ದಾರೆ, ಭಾಳ ಅಂದರೆ ಭಾಳ ಡಾಮಿನೇಟಿವ್ ಆಗಿ ಹೋಗ್ತಾ ಇದ್ದಾರೆ.
ಹ್ಮ್
ಯಾಕೋ ಒಂದು ಕಡೆ ಬೇರೆ ಕಂಟೆಸ್ಟೆಂಟ್ ಕಂಟೆಸ್ಟೆಂಟ್ಗಳಿಗೆ ಅದು ತೊಂದರೆ ಆಗ್ತಾ ಇದೆ. ಏನಂದರೆ ಸಿಕ್ಕಾಪಟ್ಟೆ ಅವ್ರ ಮೇಲೆ ದಬಾವ್ ಹಾಕೋದು, ಎಲ್ಲೋ ಒಂದು ಕಡೆ ಬಾಸಿಸಮ್ ಭಾಳ ಅಂದರೆ ಭಾಳ ಮಾಡ್ತಾ ಇದ್ದಾರೆ. ಇದ್ರ ಮೇ ಅದನ್ನು ಒಂದೇ ಟೀಮ್ ಆಗಿದ್ದರು ಅವ್ರು ತಗೊಂಡಿರುವಂಥ ಸ್ಟ್ಯಾಂಡು ಆಮೇಲೆ ಬಂದು ಅವ್ರ ಜೊತೆ ಕುತ್ಕೊಂಡು ಮಾತಾಡಿ ನಿಧಾನಕ್ಕೆ ಮಾತಾಡ್ತಿದ್ರು. ಇವರು ಎಲ್ಲೋ ಒಂದು ಕಡೆ
ಜೊತೆಗೆ ಅವ್ರು ಸಾರಿ ಅಂದ್ರೆ ನನ್ಗೆ ಹಿಂಗೆ ಇಷ್ಟ ಆಗ್ಲಿಲ್ಲ ಅಂತ ಹೇಳಕ್ ಬಂದಿರ್ತಾರೆ, ಅಲ್ಲೂ ಮತ್ತೆ ಫೈಟ್ ಶುರು ಆಗುತ್ತೆ ಇಬ್ರು
ಬಂದಿರ್ತಾರೆ.
ಆಗುತ್ತೆ.
ನಡುವೆ.
ಹೌದು
ಅಂದ್ರೆ ಹೊರಗಡೆ ಅವ್ರ ಹೋರಾಟಗಾರ್ತಿ, ಅದನ್ನೇ ಇಲ್ಲೂ ಮುಂದುವರಿಸ್ತಿದಾರ ಹೇಗೆ?
ಹೌದು, ಹಾಗೆ ಅನಿಸ್ತಾ ಇದೆ. ಅವರು ಹೊರಗಿಂದ ಒಳಗೆ ಬಂದಿರೋ ಅಂತ ರೀತಿನೇ, ಅವ್ರು ಹೊರಗಿರೋ ರೀತಿನೇ ಇಲ್ಲೂ ಗೇಮ್ ಪ್ಲೇ ಮಾಡಕ್ ಹೋಗ್ತಾ ಇದ್ರೆ ಅದು ಇಲ್ಲಿ ನಡೆಯೋದಿಲ್ಲ ಅನ್ಕೊಂತೀನಿ.
ಡಾಮಿನೇಟ್ ಮಾಡಕ್ ಹೋಗ್ತಿದ್ದಾರೆ. ಹೌದು.
ಯಾಕಂದ್ರೆ ಹಿಂದ್ಗಡೆನೂ ಸಿಕ್ಕಾಪಟ್ಟೆ ಜನ ಬಂದಿದ್ದಾರೆ, ಹೋರಾಟಗಾರರು ಬಂದಿದ್ದಾರೆ, ಕೆಲವೊಂದು ಜಗದೀಶ್ ಅವರು ನೋಡಿದ್ವಿ, ಅವರ ವ್ಯಕ್ತಿತ್ವನೂ ಅದೇ ರೀತಿ ಇತ್ತು.
ಹ್ಮ್ ಹ್ಮ್ ಹೌದು.
ಆದರೆ ಅವರು ಮನೆಯವ್ರ ಜೊತೆ ಚೆನ್ನಾಗೇ ಇದ್ರು.
ಹ್ಮ್
ಅವರ ಹೊರಗಿರೋ ರೀತಿನೇ ಮನೆಯವ್ರ ಜೊತೆ ಇರ್ತಿರ್ಲಿಲ್ಲ. ಬಟ್ ಮನೆಯೊಳಗಿರೋ ಒಂದು ಆಟದಲ್ಲಿ ಅವರು ತಮ್ಮ ಆಟನ ಆಡ್ತಿದ್ರು ಹೊರತು ಹೊರಗಡೆ.
ಜೊತೆಗೆ ಇದಿನ್ನು ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಅಲ್ಲಿ ಅವ್ರಿಗೆ ಅದೊಂದು ಇರುತ್ತೆ, ಅಂದ್ರೆ ಎಲ್ಲದನ್ನೂ ಅನುಸರಿಸ್ಕೊಂಡು ಹೋಗ್ತಾರೆ ಬೇರೆ ಪಾರ್ಟಿಸಿಪೆಂಟ್ಸ್.
ಹೌದು
ಬಟ್ ಹೋಗ್ತಾ ಹೋಗ್ತಾ ಇದೇ ಡಾಮಿನೇಷನ್ ಮುಂದುವರೆದ್ರೆ ಅವ್ರಿಗೂ ಕೂಡ ತುಂಬಾ ಇರಿಟೇಟ್ ಆಗುತ್ತೆ,
ಹ್ಞೂ
ಹೌದು,
ಥ್ರೆಶೋಲ್ಡ್ ಮೀರ್ ಹೋಗುತ್ತೆ. ಎಸ್, ಇನ್ನು ನಿನ್ನೆ ಸೆಕೆಂಡ್ ಫೈನಲಿಸ್ಟ್ ಯಾರು ಅಂದ್ರೆ ಧನುಷ್ ಅವರು ಸೆಕೆಂಡ್ ಫೈನಲಿಸ್ಟ್ ಆದ್ರು. ಬಟ್ ಅಲ್ಲಿ ಏನಂದ್ರೆ ಧ್ರುವಂತ್ ಅವರು ಮಿಸ್ಟೇಕ್ ಮಾಡಿದ್ರ ಅನ್ಸ್ತಾ ಹೇಗೆ?
ಹೌದು, ಪಕ್ಕಾ ಮಿಸ್ಟೇಕ್ ಮಾಡಿದ್ರು ಅವ್ರು.
ಅಂದ್ರೆ ಏನು ಕ್ಯಾಲ್ಕುಲೇಟೇ ಮಾಡ್ಲಿಲ್ಲ ಅವ್ರು, ಒಟ್ಟು ನೇಮ್ ತಗೊಂಡ್ರು.
ಯಾಕಂತಂದ್ರೆ ಹಾಂ, ಸುಮ್ಮನೆ ನಾಮಿನೇಟ್ ಮಾಡ ಅಂದಾಗ ಅವನೇನು ಅನ್ಕೊಂಡಿದ್ದ ಅಂತಂದ್ರೆ ನನ್ನ ಜೊತೆಗೆ ಪಾಟ್ ನಾವಿಬ್ಬರು ಸೇಮ್ ಆಟ ಆಡಿವಲ್ಲ ಅನ್ನೋದೊಂದು ಮೈಂಡ್ಸೆಟ್ ಇಟ್ಕೊಂಡು ಅವ ಆಟ ಆಡಿದ ಅನಿಸ್ತೈತಿ ಧ್ರುವ ಅಂತ.
ಹ್ಮ್
ಆದರೆ ಈ ಧನುಷ್ ಏನು ಮಾಡಿಬಿಟ್ಟ ಅಂದ್ರೆ ಬಾ ಚಾಲಾಕಿತನ ತೋರಿಸಿ ಅಲ್ಲಿ ಪಾಪ ಅವನ್ನ ಎಲ್ ಎಲಿಮಿನೇಟ್ ಒಳಗೆ ನಮ್ ಮಾಡಿಬಿಟ್ಟ ಅದನ್ನು.
ಅಂದ್ರೆ ಅವನಿಗೆ ಅದೊಂದೇ ಆಪ್ಷನ್ ಕೂಡ ಇದ್ದಿದ್ದು ಧನುಷ್ಗೆ.
ಹ್ಞೂ
ಅದಾಗಿದ್ರು ಧ್ರುವಂತ್ ಅವ್ರು ಹೇಳಿರೋ ಪ್ರಕಾರನೂ ಅದು ಅವ್ರಿಗೆ ಗೊತ್ತಿರಲಿಲ್ಲ. ಮತ್ತು ಬಿಗ್ ಬಾಸ್ ಅದೊಂದು ಟ್ವಿಸ್ಟ್ ಇಟ್ಟಿದ್ರು, ಅದು ಅವರಿಗೆ ಗೊತ್ತಿರಲಿಲ್ಲ ಇರ್ಬೋದು, ಈ ಈ
ಹ್ಮ್ ಹ್ಮ್
ತಾವು
ಅಂದ್ರೆ ಧ್ರುವಂತ್ ಅವರು ಧನುಷ್ನ ಮಾಡಿದಿದ್ರೆ ಅವಾಗ
ಥರ ಒಂದು ತಿರುವು ಪಡ್ಕೊಳ್ಳುತ್ತೆ ಅಂತ.
ಹ್ಞೂ ಹೋಗ್ತಿದ್
ಅಫ್ಕೋರ್ಸ್ ಧ್ರುವಂತ್ ಅವರೇ ಫೈನಲಿಸ್ಟ್ ಬರ್ತಿದ್ರು.
ಫೈನಲ್ ಹೌದು
ಆಗ್ತಿತ್ತು.
ಬಟ್ ಅದು ಅವ್ರಿಗೆ ಅಷ್ಟು ಫ್ಲ್ಯಾಶ್ ಆಗ್ಲಿ, ಇನ್ನು ಹೋಗ್ತಾ ಹೋಗ್ತಾ ಇದೆಲ್ಲ ಗೊತ್ತಾಗ.
ತಮ್ಮೊಳಗಿನ ತಾವೇ ಮುಳ್ಳಾದ್ರನ ಅನ್ನಿಸ್ತೈತಿ ರೀ ಅದು.
ಹ್ಮ್ ಹ್ಮ್ ಇನ್ನು ನಿನ್ನೆ ಮಾಳು ಹಾಗೂ ಅಭಿಷೇಕ್ ಮಧ್ಯೆ ಕೂಡ ಒಂದು ಫೈಟ್ ಆಗುತ್ತೆ, ಗಂಡಸು ಅನ್ನಂದ್ರೆ ಗಂಡಸರು ಈ ರೀತಿ ಇರಬಾರ್ದು, ಗಂಡಸರು ಈ ರೀತಿ ಮಾಡಬಾರ್ದು ಅನ್ನೋ ವಿಷಯಕ್ಕೆ. ಸೊ ಅದ್ರ ಬಗ್ಗೆ ಮಾಳು ಅವ್ರು ಕಾಣಿಸ್ತಿಲ್ಲ ಕಾಣಿಸ್ತಿಲ್ಲ ಅಂತಿದ್ವಿ, ಬಟ್ ನಿನ್ನೆ ಎಪಿಸೋಡ್ ಆಲ್ಮೋಸ್ಟ್ ಅವರೇ ಇದ್ರು. ಸೊ ಇದ್ರ ಬಗ್ಗೆ ಹೇಳೋದಾದ್ರು.
ಹೌದು, ನನ್ನ ಪ್ರಕಾರ ಹೇಳಕ್ ಬಂದ್ರೆ ಅಭಿಷೇಕ್ ಅವರು ಸ್ವಲ್ಪ ಯಾಕೋ ಒಂಥರ ಜಾಸ್ತಿ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಅನ್ನೋ ಒಂದು ರೀತಿಯಲ್ಲಿ ನಡ್ಕೊಂಡ್ರು ಅನ್ಕೊಂತೀನಿ.
ಹ್ಮ್
ಯಾಕಂದ್ರೆ ಬೇಕಾಗಿರ್ಲಿಲ್ಲ ಇಷ್ಟು ದೊಡ್ಡ ಮಾಡುವಂಥದ್ದು, ಸಣ್ಣ ಸಣ್ಣ ವಿಷಯ.
ಹಾ ಜೊತೆಗೆ ಸ್ಪಂದನ ಕೂಡ ಹೇಳ್ತಿದ್ರು, ಇದು ನೀನ್ ಬೇರೆ ಕಾಂಟೆಕ್ಸ್ಟ್ ಅಲ್ಲಿ ತಗೊಂಡ್ ಹೋಗ್ತಿದ್ಯಾ ಅಭಿ, ಬೇಡ ಬೇಡ ಅಂತ.
ಯಾಕಂದ್ರೆ
ಸೊ ಅವರೇ ಸುಮ್ಮನೆ ಅಂದ್ರೆ ಕ್ಯಾಮ್ರಾಗಳು ಅವ್ರ ಕಡೆ ತಿರುಗ್ಲಿ ಅನ್ನೋ ಕಾರಣಕ್ಕೋ ಏನೋ.
ಹೌದು ಹಾ ಹೌದು, ಸೆನ್ಸಿಟಿವ್ ವಿಚಾರ ಇವೆಲ್ಲ. ಇವೆಲ್ಲ ಮಾತಾಡ್ಬೇಕಂದ್ರೆ ಚರ್ಚೆ ಸಣ್ಣದ್ರಲ್ಲಿ ನಡೆಯೋದೆ ಅಂತದೆಲ್ಲ. ಅದನ್ನ ಬಿಗ್ ಬಾಸ್ ಮನೇಲಿ ಹೋಗಿ ಕ್ಯಾಮ್ರಾಗಳ ಮಧ್ಯೆ ತಂದು ಅವರನ್ನ ಸಣ್ಣವರನ್ನ ಮಾಡೋದು ಅಭಿಷೇಕ್ ಅವ್ರದ್ದು ಎಲ್ಲೋ ಒಂದು ಕಡೆ ಸರಿ ಅನ್ಸಿಲ್ಲ ನನಗೆ. ಯಾಕಂದ್ರೆ ಈ ವಿಷಯನ ಸಿಕ್ಕಾಪಟ್ಟೆ ದೊಡ್ಡಾಗ್ಬೋದು, ಹೇಳಕ್ ಬರಲ್ಲ ಎಲ್ಲಿಗೆ ಹೋಗಿ ನಿಲ್ಲತ್ತೆ ಅಂತ.
ಹ್ಮ್
ಯಾಕಂದ್ರೆ ಈ ಒಂದು ವಿಷಯನ ಸೆನ್ಸಿಟಿವ್ ವಿಚಾರ.
ಹ್ಮ್ ಅದು ಅವರವರ ಇದಕ್ ಬಿಟ್ಟಿದ್ದು ಫೀಲಿಂಗ್ಸಿಗೆ.
ಹೌದು, ಮತ್ತೆ ಹೌದು, ಈಗ ನಾವು ನೋ ನಾವು ಭಾರತ ಇಲ್ಲಿ ಹಳ್ಳಿ ಮತ್ತೆ ಸಿಟಿ ಅಂತ ಭಾಳ ಡಿವೈಡ್ ಮಾಡ್ತಿದ್ದಾರೆ.
ಹ್ಮ್
ಯಾಕಂತ ಯಾಕಂತ ಗೊತ್ತಾಗ್ತಿಲ್ಲ. ಯಾಕಂದ್ರೆ ನಾವು ಭಾರತ ಇರೋದೇ ಹಳ್ಳಿಗಳ ದೇಶ, ಇಲ್ಲಿ ನಾವು ಒಂದೊಂದು ಸಂಪ್ರದಾಯ ಆಚಾರ ವಿಚಾರಗಳೇ ಬೇರೆ ಬೇರೆ ಇರ್ತವೆ.
ಹೌದು. ಜೊತೆಗೆ ಆಮೇಲೆ ಅಭಿಷೇಕ್ ಅವರೊಂದು ಸ್ಟೇಟ್ಮೆಂಟ್ನ ಕೊಡ್ತಾರೆ, ಅಂದ್ರೆ ನಾನು ಒಂದು ಹುಡುಗಿರಿಗೆ ಈ ರೀತಿ ರೆಸ್ಪೆಕ್ಟ್ ಕೊಡ್ತೀನಿ ಹಂಗೆ ಹಿಂಗೆ ಅಂತ. ಹಂಗಂತ ಮಾಡೋರೇನು ರೆಸ್ಪೆಕ್ಟ್ ಕೊಡಲ್ಲ ಅಂತಲ್ಲ, ಅದು ಅವ್ರ ಪದ್ಧತಿ, ಹಳ್ಳಿ ಕಡೆ ಇರೋವಂಥದ್ದು ಆ ಥರ.
ಹೌದು, ಕೊಡ್ ಹ್ಞೂ
ಸೊ ಎಲ್ಲೋ ಒಂದ್ ಕಡೆ ಹೈಲೈಟ್ ಆಗೋಕ್ಕೋಸ್ಕರ ಈ ರೀತಿ ಫೆಮಿನಿಸಮು ಅದು ಇದು ಎಲ್ಲ ತರ್ತಿದಾರಾ ಅಭಿಷೇಕ್ ಅವರು?
ಕಣ್ ಖಂಡಿತ ಮೇಡಮ್, ಹಾಗೆ ಅನಿಸ್ತು. ಮತ್ತು ನನಗೆ ಪ್ರಕಾರ ಅವರು ಎಲ್ಲೋ ಒಂದು ಕಡೆ ಅಶ್ವಿನಿ ಅವ್ರಿಗೆ ಇಂಪ್ರೆಸ್ ಮಾಡೋಕೆ ಹೇಳ್ತಿದ್ದಾರೇನೋ ಅನ್ನೋ ರೀತಿಯಲ್ಲೂ ಭಾಳ, ಅಂದರೆ ಅದನ್ನೇ ಹೇಳಿರೋ ವಿಷಯನೇ ಪದೇ ಪದೇ ಹೇಳ್ತಿರ್ಬೇಕಾದ್ರೆ ಒಂಥರ ಅದೇ ರೀತಿಲೇ ಅನ್ಸ್ಬಿಡ್ತು ನನಗಂತೂ.
ಹಾ ಹೌದು. ಹ್ಮ್ ಹ್ಮ್ ಯಾಕಂದ್ರೆ ನಿನ್ನೆ ಅಶ್ವಿನಿ ಅವರನ್ನು ಕೂಡ ಹೇಳ್ತಾರೆ, ನೀನ್ ಎಲ್ಲ ಕಡೆ ಫ್ಲರ್ಟ್ ಮಾಡ್ತಿದ್ಯಾ, ಕಾವ್ಯಂಗ್ ಕಣ್ ಚೆನ್ನಾಗಿದೆ ಅಥವಾ ಇನ್ನೊಬ್ರಿಗೆ ಇನ್ನೊಂದು
ಹೌದು,
ಹಾಂ.
ಚೆನ್ನಾಗಿದೆ ಅಂತ ಹೇಳ್ಕೊಂಡು ಅಂತ. ಸೊ ಎಲ್ಲೋ ಒಂದ್ ಕಡೆ ಹೈಲೈಟ್ ಆಗೋಕ್ಕೋಸ್ಕರ, ಅಷ್ಟು ಜನರ ಮಧ್ಯೆ ಹೈಲೈಟ್ ಆಗೋಕ್ಕೋಸ್ಕರ ಅಭಿಷೇಕ್ ಟ್ರೈ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ. ಇನ್ನು ನಿನ್ನೆ ಟಾಸ್ಕ್ ಕೂಡ ನಡೀತು, ಆ ಡ್ರಮ್ ಮೇಲೆ ನಡ್ಕೊಂಡು ಹೋಗುವಂಥ ಟಾಸ್ಕ್. ಈ ಕಡೆ ಮೂರ್ ಜನನು ಹೈಟ್ ಆಗಿದ್ರು, ಎಲ್ಲ ಫಿಟ್ ಆಗಿದ್ರು, ಹೋದ್ರು. ಆ ಕಡೆ ಏನ್ ಪ್ರಾಬ್ಲಮ್ ಆಯ್ತು? ಹೈಟ್ ಪ್ರಾಬ್ಲಮ್ ಆಯ್ತಾ ಏನು ಅಂತ?
ಇವ್ರದ್ದು ಜಂಟಿಗಳು ಅಂತಕ ಇಬ್ರಿಬ್ರು ಕಳ್ಸೋದೈತಲ್ರಿ, ಅದು ಅದು ಟಫ್ ಇತ್ತು. ಅಂದ್ರೆ ಒಂದು ಹಗ್ಗ ಹಿಡ್ಕೊಂಡು ಹುಡುಗಿಯರು ಅವ್ರ ಗಿಡ್ ಗಿಡ್ಡಿದ್ರೆ ಅವ್ರ ಹೈಟಿಗೂ ಅವ್ರಿಗೂ ಮ್ಯಾಚ್ ಆಗತ್ತಿರ್ಲಿಲ್ಲ.
ಕೋಆರ್ಡಿನೇಷನ್ ಇರಲ್ಲ. ಹ್ಮ್ ಹಾ, ಹೈಟು ಕಮ್ಮಿ ಇತ್ತು, ಹೌದು.
ಇನ್ನೊಂದು ಒಂದೇ ಬ್ಯಾರ ಡ್ರಮ್ ಮೇಲೆ ಇಬ್ಬರು ನಿಂದ್ರದಂದ್ರೆ ಕಷ್ಟ, ಅದು ಮುಂದೆ ಹೋಗ್ತಿರ್ತೈತಿ, ಹಿಂದೆ ಅವ್ರು ಬ್ಯಾಲೆನ್ಸ್ ಮಾಡೋದು ಗೊತ್ತಾಗಂಗಿಲ್ಲ. ಫಸ್ಟ್ ಟೈಮ್ ಅವರು ಹೋದಾಗ ಸೆಕೆಂಡ್ ಟೈಮಿಗೆ ಅವ್ರಿಗೆ ಗ್ರಿಪ್ ಸಿಗ್ತೈತಿ, ಹೆಂಗೆ ಹಿಂಗೆ ಹೋಗಿದ್ರೆ ಚಲೋ ಐತಂತ.
ಹ್ಮ್
ಆದ್ರೆ ನಿನ್ನೆ ಅವ್ರು ಬಿಗ್ ಬಾಸ್ ಮಾಡಿದ್ದು ನನಗೆಲ್ಲ ಆ ಟಾಸ್ಕ್ ಕೊಟ್ಟಿದ್ದು ತಪ್ಪು ಅನ್ನಿಸ್ತೈತಿ. ಯಾಕಂದ್ರೆ ಅವ್ರಿಗೆ ಒಬ್ಬರಿಗೆ ಕೊಟ್ಬಿಟ್ರೆ ಅವ್ರು ಎರಡು ಕೈಲಿ ಹಿಡ್ಕೊಂಡು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬಿಟ್ರೆ. ಬಟ್ ಇವ್ರು ಜಂಟಿಗಳಿಗೆ ಆಡೋದು ಭಾಳ ಪ್ರಾಬ್ಲಮ್ ಐತಿ. ಇದ ಒಂದು ಟಾಸ್ಕ್ ಅಂತಲ್ಲ, ಎಲ್ಲ ಟಾಸ್ಕ್ ಒಳಗೂ ಅವ್ರಿಗೆ ಹಂಗಾಗತಿ. ಮೊನ್ನೆ ಅದು ಹಗ್ಗ ತೆಗೆದು ಹಾಂ ಜಸ್ಟ್ ಒಂದು ಒಂದು ಸ್ಟೆಪ್ ಅಷ್ಟೇ ಸೈಡಿಗೆ ಲೈನಿಗೆ ಹತ್ತಿದಕ್ಕೆ ಅವ್ರಿಗೆ ಪಾಸ್ ಕೊಡ್ತಾರೆ.
ಹ್ಮ್ ಅದ್ರಲ್ಲಿ ಐದಾರು ಜನ ಇದ್ರು ಈ ಕಡೆ, ಈ ಕಡೆ ಬರೀ ಮೂರೇ ಜನ. ಸೊ ಅವ್ರಿಗೆ ಕನ್ಫ್ಯೂಷನ್ ಆಗ್ಲಿಲ್ಲ.
ಈ ಥರ ಎಲ್ಲ ಮಾಡತ್ತಾರ.
ಹ್ಮ್
ಆದ್ರೆ ಇದನ್ನು ಈ ಟಾಸ್ಕ್ಗಳಿಗೆಲ್ಲ ಎಲ್ಲಾನು ಇವ್ರಿಗೆ ಹೆಂಗೆ ಕೊಟ್ಟಿರ್ತಾರಲ್ಲ ಅದೇ ಥರ ಅವ್ರಿಗೂ ಡಬಲ್ ಆಗಿ ಕೊಟ್ಬಿಟ್ಟಿದ್ರೆ ಟಾಸ್ಕ್ ಒಳಗೆ ಯಾವ ಯಾವ ಪ್ರಾಬ್ಲಮ್ನು ಆಕಿರ್ಲಿಲ್ಲ. ಬಟ್ ಇವರು ಹುಡುಗಿಯರು ಅಂತಂದ್ರು ಅಷ್ಟು ಸರ ದಬ್ ದಬ್ ಅಂತ ಬಿದ್ದೂ ಮತ್ತೆ ವಾಪಸ್ ಆಡಿದ್ರು. ಆದ್ರೆ ಇವ್ರು ವಿನ್ ವಿನ್ ಆಗಿಲ್ಲ ಅಂತಂದ್ರೂ ಅವ್ರು ಆಟ ಆಡಿ ಅಷ್ಟು ಮಾಡಿದ್ದಕ್ಕೂ ಸಾರ್ಥಕ ಐತಿ. ಯಾಕಂದ್ರೆ ಇಬ್ರಿಬ್ಬರ ಬ್ಯಾರಲ್ ಮೇಲೆ ಹೋಗುದಂದ್ರೆ ಅಷ್ಟು ಸಾಮಾನ್ಯ ಅಲ್ಲ, ಅದು ಹೇಳಕ್ ಬರಂಗಿಲ್ಲಲ್ರಿ.
ಹ್ಮ್ ಹೌದು.
ಒಮ್ಮಾಗ್ಲೆ ಫುಲ್ ಮುಂದೆ ಹೋದ್ರೆ ಹ್ಞೂ ಸ್ಲೋ ಆಗಿ ಹೋಗ್ತಾರ.
ಹ್ಮ್ ಅಂದ್ರೆ ಒಬ್ರು ಸ್ಪೀಡಾಗಿ ಹೋಗ್ತಾರೆ, ಒಬ್ರು ಸ್ಲೋ ಹೋಗ್ತಾರೆ. ಹ್ಮ್
ಹಂಗಾಗೋ ಹೊತ್ನ್ಯಾಗ ಸ್ವಲ್ಪ ಏರುಪೇರು ಆಗುದ. ಆದ್ರೆ ನ್ಯಾಯಯುತವಾಗಿ ಇದು ಈ ಥರ ಎಲ್ಲ ಗೇಮ್ ಇಡಬಾರ್ದಿತ್ತು.
ಹಾ
ಬಿಗ್ ಬಾಸ್ ಅವರು ಈ ಒಂಟಿ ಜಂಟಿ ಅನ್ನೋ ವಿಷಯದಲ್ಲಿ ಬಂದರೆ, ಆಟದ ವಿಷಯದಲ್ಲಿ ಬಂದರೆ ಜಂಟಿಗಳಿಗೆ ಯಾಕೋ ಡಿಸ್ಅಡ್ವಾಂಟೇಜೇ ಕೊಡ್ತಾ ಇದ್ದಾರೆ.
ಹ್ಮ್
ಅಂದರೆ ಡ್ರಮ್ ಬ್ಯಾರಲ್ ಈ ಒಬ್ಬರಿಗಿಂತ ಒಂದು ವ್ಯಕ್ತಿಗಿಂತ ಜಾಸ್ತಿ ಜನ ಆಡೋದು, ಮತ್ತು ಹಾಗೆ ಈಗ ಸೀಕ್ರೆಟ್ ಟಾಸ್ಕ್ ಒಂದು ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಅದರೆಲ್ಲ ಒಂಥರ ಜಂಟಿಗಳನ್ನು ಸೋಲ್ಸೋ ವಿಚಾರನೇ ಇದು ಮಾಡ್ತಿದ್ದಾರೆ.
ಸೋಲ್ಸೋದಕ್ಕೆ, ಹೌದು. ಹ್ಮ್
ಮತ್ತು ಈ ಸೋಲ್ಸೋ ವಿಚಾರನೂ ಒಂದು ಕಡೆ ಆದರೆ ಈ ಈ ಒಂದು ಆಟ ನೇರವಾಗಿ ಫೈನಲ್ ಮೇಲೆ ಪ್ರ ಪರಿಣಾಮ ಬೀರ್ತಾ ಇದೆ.
ಹ್ಮ್
ಈ ಬಿಗ್ ಬಾಸ್ ಯಾವ ಥರ ನಿರ್ಧಾರ ತಗೊಳ್ತಾ ಇದೆ?
ಒಂಟಿಗಳನ್ನೇ ಫೈನಲ್ಸಿಗೆ ಕಳ್ಸೋಣ ಅಂತ ಏನಾದ್ರು ಪ್ಲಾನ್
ಹ್ಞೂ
ಪ್ಲ್ಯಾನ್ ಮಾಡ್ಕೊಂಡಿದ್ದಾರಾ ಅಥವಾ ಬಿಗ್ ಹೋಗಾಯ್ತು ಅದು, ಮತ್ತು ಒಂಟಿಗಳೇ ಹೋಗಿದ್ದಾರೆ, ಜಂಟಿಗಳಿಗೆ ಏನು ಅನ್ಫೇರ್ ಆಗಿ ಆಡಿಸ್ತಾ ಇದಾರೋ ಅನ್ನೋ ಒಂದು ಪ್ರಶ್ನೆ ಮೂಡ್ತಾ ಇದೆ ನಮ್ಮಲ್ಲೂ.
ಮಾಡ್ಕೊಂಡಿದ್ದಾರೆ? ಹ್ಮ್ ಆಲ್ರೆಡಿ ಇಬ್ರು ಹೋಗಾಯ್ತು. ಹ್ಮ್ ಹ್ಮ್
ಬಿಗ್ ಬಾಸ್ ಒಳಗೆ ತಮ್ಮಲ್ಲಿ ತಾವ ಒಂಥರ ಬಿಗ್ ಬಾಸಿಗೆ ಕನ್ಫ್ಯೂಸ್ ಆಗತೈತೆ ಅನಿಸ್ತೈತಿ. ಮೇ ಬಿ ಗೇಮ್ ಮಾಡೋದು ಮಾಡ್ಯಾರ, ನಾವೇನು ಮಾಡತ್ತೆ ಅಂತ ಅವ್ರಿಗೆ ತಿಳಿಯತಿಲ್ಲ ಅನಿಸ್ತೈತಿ. ಎರಡು ವಾರಕ್ಕೆ ಮೂರು ವಾರಕ್ಕೆ ಒಂದು ಫಿನಾಲೆ ಅಂತ, ಮತ್ತು ಆಮೇಲೆ ಇನ್ನೊಂದು ಫಿನಾಲೆ ಅಂತ ಏನು ಆಟ ಆಡಿಸ್ತಾರೋ ಏನೋ. ಆದ್ರೆ ಜಂಟಿಗಳಿಗೆ ಮಾಡೋದು ಮಾತ್ರ ಅವ್ರ ನಮಗದು ಒಪ್ಪಿಗೆ ಇಲ್ಲ.
ಹ್ಮ್
ಯಾಕಂದ್ರೆ ಬಿಗ್ ಬಾಸ್ ಯಾವುದೋ ಒಂದು ಗೇಮ್ ಕೊಟ್ಟಿರ್ಬೋದು, ಏನೋ ಒಂದು ಮಾಡಿರ್ಬೋದು, ಜಂಟಿಗಳಿಗೆ ವಿರುದ್ಧವಾಗೇ ಐತಿ. ಹಂಗಂದ್ರೆ ಅವ್ರು ಆಟ ಆಡಕ್ಕೆ ಬಂದಿಲ್ಲ ಏನು, ಇದು ಕ್ವಶನ್ ಮಾರ್ಕ್ ಎಲ್ಲರಿಗೂ ಮೂಡತೈತೆ.
ಹ್ಮ್ ಹೌದು. ಹ್ಮ್
ಅವರು ಆಟ ಆಡಕ್ಕೆ ಬಂದಾರಂತಂದ್ರೆ ಇವ್ರಿಗೂ ಸೇಮ್ ಇರ್ಬೇಕು. ಏನೋ ಒಂದು ಗ್ರೋಸರಿ ಇದಾಗಿರ್ಬೋದು, ಒಂದು ಯಾವುದೋ ಒಂದು ಹಕ್ಕು ಕೊಡೋದಾಗಿರ್ಬೋದು, ಏನೋ ಒಂದಲ್ಲಿ ಕೊಡತ್ತಾರ ಅಂತಂದ್ರೂ ಒಂಟಿಗಳಿಗೋಸ್ಕರನ ಮಾಡಿದ್ದಾರೆ. ಅಂದ್ರೆ ಇವ್ರು ನನ್ನ ಒಂಟಿಗಳು ಅಂತ ಹೇಳ್ಕೊಂಡಂಗೆ ನನ್ನ ಜಂಟಿಗಳು ಅಂತ ಹೇಳ್ಕೊಲಿಲ್ಲ.
ಹೌದು. ಹ್ಮ್.
ಇದು ಬಿಗ್ ಬಾಸಿಗೆ ಅವರಿಗೆ ನ್ಯಾಯ ಅನ್ನಿಸ್ತೈತೇನ ಅಂತ ನಮಗೂ ಕ್ವಶನ್ ಮಾರ್ಕ್ ಐತ್ರಿ ಇದು.
ಇನ್ನು ಈ ಒಂಟಿಗಳ ತಂಡದಲ್ಲಿ ಇವಾಗ ಯಾರಾದರೂ, ಇವಾಗ ಗ್ರೂಪ್ ಟಾಸ್ಕ್ ಅಂದ್ರೆ ಎಲ್ಲರೂ ಬರ್ತಾರೆ, ಸ್ವಿಮ್ಮಿಂಗ್ ಪೂಲ್ ಟಾಸ್ಕಲ್ಲಿ ಎಲ್ಲರೂ ಪಾರ್ಟಿಸಿಪೇಟ್ ಮಾಡಿದ್ರು. ಇವಾಗ ಯಾರಾದ್ರು ಒಂದು ಸೆಲೆಕ್ಟಿವ್ ಪೀಪಲ್, ಒಂದು ಮೂರು ಜನ ಆಡಬೇಕು, ನಾಲ್ಕು ಜನ ಆಡಬೇಕು ಅಂದ್ರೆ ಬರೀ ಧ್ರುವಂತು, ಧನುಷ್ ಮತ್ತೆ ಕಾಕ್ರೋಚ್ ಸುಧಿ ಇವ್ರು ಮೂರೇ ಜನ ಕಾಣಿಸ್ಕೊಳ್ತಿದ್ದಾರೆ, ಉಳ್ದವ್ರು ಯಾಕೆ ಆಡ್ತಿಲ್ವಾ ಅಂತ.
ಹ್ಞೂ
ಹಾಂ ಹೌದು, ಅಶ್ವಿನಿ ಗೌಡ ಅವರು ಏನು ಚೆನ್ನಾಗಿ ಮಾತಾಡ್ತಿದ್ದಲ್ಲ, ಅದೇ ರೀತಿ ಅವ್ರು ಆಟ ಆಡ್ಬೇಕಾದ್ರೆ ಮುಂದೆ ಬರ್ತಾ ಇಲ್ಲ.
ಹ್ಮ್
ಇವ್ರ ಮೇಲೆ ಡಿಪೆಂಡ್ ಆಗಿದ್ದಾರೆ, the Dhanush ಅವ್ರ ಮೇಲೆ, ಧ್ರುವಂತ್ ಅವ್ರ ಮೇಲೆ, ಕಾಕ್ರೋಚ್ ಸುಧೀರ್ ಕಾಕ್ರೋಚ್ ಸುಧೀರ್ ಅವರು ಇಲ್ಲೂ ಎರಡು ನಿರ್ಧಾರ ತಗೊಂತಾರೆ, ನಾನು ಹೋಗ್ಲಾ ಬೇಡ ಹೋಗ್ಲಾ ಬೇಡ ಅಂತ ಬಂದು ಅವರು ಆಡ್ತಾ ಇದ್ದಾರೆ.
ಹ್ಮ್ ಧ್ರುವಂತ್ ಅವ್ರ ಮೇಲೆ. ಹ್ಮ್ ಸುಧಿ ಅವರು ಆಡ್ತಿದ್ದಾರೆ. ಹೌದು. ಹ್ಮ್
ಜಾನ್ವಿ ಅವರಿಗೆ ಜಾನ್ವಿ ಅವರು ಈ ರಕ್ಷಿತಾ ಶೆಟ್ಟಿ ಅವರನ್ನ ಮೊದಲು ನಿಲುವು ತಗೊಂಡವ್ರೆ ಅವರು, ಅವ್ರ ಅವ್ರಿಗೆ ಬೇಕಾಗಿರೋ ನಿಲುವನ್ನೇ ಅವ್ರು ತಗೊಂಡಿಲ್ಲ. ಯಾಕಂದ್ರೆ ಅವ್ರು ನಿನ್ನೆ ಆಡ್ತೀನಿ ಅಂತ ಮುಂದೆ ಬಂದಿದ್ದಿದ್ರೆ ಯಾಕೋ ಇವತ್ತು ಅವ್ರು ಫೈನಲಿಸ್ಟ್ ಆಗಿರ್ಬೋದಿತ್ತೇನೋ.
ಹ್ಮ್ ಹೌದು.
ಎಲ್ಲೋ ಒಂದು ಕಡೆ ಅವ್ರು ಹಿಂದೆ ಉಳಿದಿರೋ ರೀಸನಿಗೆ ಅವ್ರು ಫೈನಲಿಗೆ ಹೋಗಿಲ್ಲ ಅನ್ಕೊಂತೀನಿ ನಾನು.
ಹ್ಮ್ ಹ್ಮ್
ಅವ್ರು ಅವರು ಅವ್ರ ನಿರ್ಧಾರ ತಗೊಳ್ಬೇಕಿತ್ತು, ಅವ್ರೊಂದು ಸ್ಟ್ಯಾಂಡ್ ತಗೊಂಡಿದ್ದಿದ್ರೆ ಅವ್ರಿಗೊಂದು ಲಾಭ ಸಿಕ್ತಿತ್ತು, ಚಾನ್ಸ್ ಸಿಕ್ತಿತ್ತು.
ಹೌದು, ಅವ್ರಿಗೊಂದು ಚಾನ್ಸ್ ಸಿಗ್ತಿತ್ತು. ಇನ್ನು ಎಕ್ಸ್ಪೆಕ್ಟ್ the unexpected ಅಂತ ನಿನ್ನೆ ಇಬ್ರನ್ನ ಸೀಕ್ರೆಟ್ ರೂಮಿಗೆ ಕರೆದು, ಅಂದ್ರೆ ಕನ್ಫೆಷನ್ ರೂಮಿಗೆ ಕರೆದು ಅಲ್ಲಿ ಒಂದು ಬಾಕ್ಸಿಂದ ಅದೇ ಫೈನಲಿಸ್ಟ್ ಫಿನಾಲೆ ಕಂಟೆಂಡರ್ ಅಂತ ಕೊಟ್ಟರು ಬಿಗ್ ಬಾಸು.
ಹ್ಞೂ
ಸೊ ಇವ್ರದ್ದು ಹೆಂಗಂದ್ರೆ ತಮ್ಮ ಟೀಮ್ನ ತಾವೇ ಸೋಲಿಸ್ಬೇಕು ಅಂತ. ಸೊ ಇದ್ರ ಬಗ್ಗೆ ಏನು ಹೇಳ್ತಾರೆ? ಇವತ್ತು ಅಂದ್ರೆ ಟಾಸ್ಕ್ ನಡೀತಾ ಇತ್ತು ಅರ್ಧದಲ್ಲೇ, ಅಂದ್ರೆ ನಿನ್ನೆ ಎಪಿಸೋಡ್ ಮುಗ್ದಿದೆ. ಸೊ ಗೆಲ್ತಾರಾ ಸೋಲ್ತಾರಾ ಏನ್ ಅನ್ಸುತ್ತೆ ನಿಮ್ಗೆ?
ಇದು ಹೆಂಗಾಗೈತೆ ಅಂದ್ರಿ, ಈ ಥರ ಗೇಮ್ ನಮಗೂ ಲಾಸ್ಟ್ ಟೈಮು ನೋಡ್ದಾಗ ಹಂಗೆ ಅನ್ಸಿತ್ತು. ಕನ್ಫೆಷನ್ ರೂಮಿಗೆ ಕರೆಯೋದು, ಸೀಕ್ರೆಟಾಗಿ ಹೇಳಿ ಕಳ್ಸೋದು, ಮತ್ತು ಇನ್ನೊಂದು ಜೋಡಿ ಕರೆಯೋದು, ಅವ್ರಿಗೂ ಹೇಳಿ ಕಳ್ಸೋದು. ಹೆಂಗಂದ್ರೆ ಮಳ್ಳಿ ಮಳ್ಳಿ ಮಂಚಕ್ಕೆ ಎಷ್ಟು ಕಾಳು ಅಂದ್ರೆ ಮೂರು ಮತ್ತೊಂದು ಅಂದಿದ್ರಂತ. ಹಂಗೆ ಬಿಗ್ ಬಾಸ್ ಅವ್ರ ಜೊತೆಗೇನ ಆಟ ಆಡಾತಾರ.
ಹ್ಮ್
ಬಟ್ ಇವ್ರು ಏನು ಅನ್ಕೊಂಡಾರ ಅಂತಂದ್ರೆ ಇದು ಯಾರಿಗೂ ಗೊತ್ತಿಲ್ಲ, ನಾವು ಫೈನಲಿಸ್ಟ ಹಿಂಗೆ ಹೋಗ್ತೇವೆ ಅಂತ.
ಹ್ಮ್ ಬಟ್ ಆ ಟೀಮ್ ಏನಾದ್ರು ಸೋತ್ರೆ ಇವ್ರ ಕಾರಣದಿಂದ ಎಲ್ಲರೂ ಸೇರ್ಕೊಂಡು ಅವ್ರ ಮೇಲೆ ಆಮೇಲೆ ನೆಕ್ಸ್ಟ್ ಟಾರ್ಗೆಟ್ ಅವರಿಬ್ರೆ.
ಹ್ಞೂ ನಾ ಸೋಲ್ತಾರೋ ಅನ್ನೋದು ಇವತ್ತು ಗೊತ್ತಾಕೈತಿ. ಯಾಕಂದ್ರೆ ಹಾಂ ಅವ್ನು ಅವ್ರು ಒಂದು ಹೆಜ್ಜೆ ಮುಂದೆನೇ ಇದ್ರು, ನನ್ಗೆ ಮಟ್ಟಿಗೆ ಅವ್ರು ಸೋಲೋದಿಲ್ಲ ಅನ್ನಿಸ್ತೈತಿ. ಯಾಕಂದ್ರೆ ಎಲ್ಲರ್ಕಿನ್ನ ಅವ್ರು ಇಬ್ಬರು ಜೋಡಿಯಾಗಿದ್ರು. ನಿನ್ನೆ ಅಭಿಷೇಕ್ ಮತ್ತು ಅಶ್ವಿನಿ ಇಬ್ಬರು ಸ್ಪೀಡ್ ಇದ್ರು ಗೇಮ್ ಒಳಗೆ, ಮತ್ತು ಸ್ಪಂದನ ಅವರು ಸ್ಪೀಡ್ ಇದ್ರು.
ಹ್ಮ್
ಬೇಕಂತ ಟೈಮ್ ವೇಸ್ಟ್ ಮಾಡಿದ್ರು ಅಲ್ಲಿ ಅವರು ಇವರು ಚಂದ್ರಪ್ರಭಾ ಮತ್ತು ಅವ್ರ ಸತೀಶ್ ಅವರು ಟೈಮ್ ವೇಸ್ಟ್ ಮಾಡಿದ್ರು ತಮ್ಮ ಗೇಮ್ನ ತಾವು ಆಲ್ಮೋಸ್ಟ್ ಫಾಸ್ಟ್ ಮಾಡ್ಕೊಂಡ್ರು.
ಹ್ಮ್ ಹ್ಮ್ ಸತೀಶ್. ಹ್ಮ್
ಅದ್ರೊಳಗೆ ಅವ್ರು ನೀರೊಳಗೆ ಬೀಳಕ್ಕೆ ಅಂಜಿದ್ರು ಅನ್ನಿಸ್ತೈತಿ. ಒಂಟಿಗಳ ಒಳಗೆ ಒಬ್ಬೊಬ್ಬರ ಇದ್ರೂ ಆ ಥರ ಲೇಟ್ ಮಾಡಿದ್ರು ಅವ್ರು.
ಹ್ಮ್ ಹ್ಮ್
ಇವ್ರು ಜಂಟಿಯಾಗಿದ್ರು ಸ್ಪೀಡಾಗಿ ಆಟ ಆಡಿದಾರ. ಇವರು ಒಂದು ಕಡೆ ಎಲ್ಲೋ ತಮ್ಮ ಮಾನವೀಯತೆನ ಮರೆತ್ರ ಅನ್ನಿಸ್ತೈತಿ ಸತೀಶ್ ಮತ್ತು ಚಂದ್ರಪ್ರಭಾ.
ಹ್ಮ್ ಅಂದ್ರೆ ನಿಮ್ ಪ್ರಕಾರ ಅವರು ನಾನು ಫೈನಲಿಸ್ಟ್ ಹೋಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ ಫೈನಲ್ಸ್ಗೆ, ಬಟ್ ನಾನು ಟೀಮ್ ಜೊತೆ ನಿಲ್ತೀನಿ ಅಂತ ಹೇಳ್ಬೇಕಿತ್ತ ಹೇಗೆ?
ಓಕೆ, ಅವ್ರು ಅಲ್ಲಿ ತಮ್ಮ ಗೇಮ. ಹಾಂ ಹೌದು, ಯಾಕಂದ್ರಲ್ಲ ಆಟ ಆಡಕ್ಕಂತ ಎಲ್ಲರೂ ಬಂದಿರ್ತಾರಲ್ಲ. ಹೌದಾ? ಒಂದು ವೇಳೆ ನೋಡ್ರಿ, ಈಗ ನಾನು ಒಂದು ಹತ್ತು ಜನ ಜೊತೆಗೆ ಹೋಗಿರ್ತೇನಂತಂದ್ರೆ ನನಗೊಬ್ಬಕಿಗೆ ನಾ ಏನೂ ಮಾಡೇ ಇಲ್ಲ, ನಂಗೆ ಒಬ್ಬಕಿಗೆ ಕೊಡ್ತಾರಂತಂದ್ರೆ ನಾ ಹೆಂಗೆ ಇಸ್ಕೊಲಿ ಅದನ್ನು, ಯಾವ ಗ್ಯಾರಂಟಿ ಮೇಲೆ ಇಸ್ಕೊಲಿ? ನಂಗೆ ಇವ್ರು ಕೊಡಾತಿದ್ ಕರೆಕ್ಟ್ ಕರೇನ ಸುಳ್ಳು ಅಂತ ಹೇಳಿ ನನಗೆ ಹೆಂಗೆ ಗೊತ್ತಾಗೈತೆ ಹೇಳ್ರಿ? ಇವಾಗ ಕೊಟ್ಟು ನಾಳೆ ಇಸ್ಕೋಬೋದಲ್ಲ, ಅದು ಒಂದು ಮೈಂಡ್ಸೆಟ್ ಇರ್ಬೇಕು.
ಹ್ಮ್
ಇವಾಗ ನೋಡ್ರಿ, ನಾನೇನೋ ಒಂದು ನ್ಯಾಯಯುತವಾಗಿ ಆಟ ಆಡಿ ತಗೊಂಡಿಲ್ಲ ಅಂತಂದ್ರೆ ನನಗೆ ಅದನ್ನು ಎಕ್ಸೆಪ್ಟ್ ಮಾಡಿದ್ರೆ ಸಮಾಧಾನ ಇರಂಗಿಲ್ಲ.
ಹ್ಮ್
ಹೆಂಗೆ ಇಸ್ಕೊಂಡ್ವಿ, ಅಲ್ಲೆಲ್ಲರೂ ಆಟ ಆಡಕ್ಕೆ ಬಂದಿರ್ತಾರಲ್ಲ, ಅದು ಒಂದು ಅವ್ರ ಓಕೆ, ಅವ್ರ ಆಟ ಅವ್ರು ಆಡಿದ್ರು, ಅವ್ರವ್ರದ್ದು ಏನೋ mind set, criminal mind use ಮಾಡ್ಕೊಂಡು ಅವ್ರು ಮಾಡಿದ್ರು ಅಂತ ಇರ್ಬೋದು. ಆದ್ರೆ ಮಾನವೀಯತೆ ಅನ್ನೋದು ಮನುಷ್ಯಾಗ ಇರ್ಬೇಕಲ್ಲ. ಅಲ್ಲಿ ಆಟ ಆಡಕ್ಕೆ ತಮ್ಮ ತನ್ನ ಸರಿ ಸಮಾನಾಗ ಆಟ ಆಡಕ್ಕಂತ ಬಂದಿರ್ತಾರ ಅಂದಮೇಲೆ ಇವ್ರು ಏನೂ ಮಾಡೋಲ್ಲ ಫೈನಲಿಸ್ಟಿಗೆ ಹೋಗೋದು ಹೆಂಗೆ ಸರಿ?
ಎಸ್, ಇನ್ನು ರಘುವೀರ್ ಅವರೇ, ಈ ಮಾನವೀಯತೆ ಒಪ್ಕೊಳ್ತೀರಾ ನೀವು ಗೇಮಲ್ಲಿ?
ನಾನು ನಾನು ಒಪ್ಪಲ್ಲ.
ಹ್ಮ್
ಕ್ರಿಮಿನಲ್ ಮೈಂಡು, ಮಾನವೀಯತೆ ಈ ಮಾತನ್ನು ನಾನು ಒಪ್ಕೊಳಲ್ಲ. ಯಾಕಂತ ಹೇಳಿದ್ರೆ ಅವರೆಲ್ಲರೂ ಆಡೋಕ್ಕೆ ಬಂದಿರೋದು ಇಂಡಿವಿಜುವಲ್ ಆಗಿ ಆಡೋಕೆ ಬಂದಿರೋದು.
ಹ್ಮ್
ಯಾಕಂದ್ರೆ ನನಗೆ ಈ ಟೀಮ್ ಅಂತ ಹೇಳಕ್ಕೆ ಬಂದರೆ ಹೌದು, ಟೀಮ್ ಆಗಿ ಆಡೋಕೆ ಬಂದಾಗ ಟೀಮ್ ಓಕೆ. ಇವ್ರಿಗೆ ಮೊದಲೇ ಡಿಸ್ಅಡ್ವಾಂಟೇಜ್ ಇದೆ, ಯಾಕಂದರೆ ಜಂಟಿ ಅಂತ ಹೇಳಿ ಅವರಿಗೂ ಸಿಕ್ಕಾಪಟ್ಟೆ ತೊಂದರೆ ಎದುರಿಸ್ತಾ ಇದ್ದಾರೆ ಚಂದ್ರಪ್ರಭಾ ಅವರು. ಅವರು ಅವ್ರ ಆಟ ಈಗೇನು ಸೀಕ್ರೆಟ್ ಟಾಸ್ಕ್ ಕೊಟ್ಟಿರೋದು ಅದನ್ನು ಎಕ್ಸೆಪ್ಟ್ ಮಾಡಿರೋದು ಒಳ್ಳೆ ವಿಚಾರನೇ. ಅವ್ರು ಆಡಿ ಅವ್ರು ಅವ್ರು ಗೆಲ್ಲಕ್ಕೆ ಹೋಗಿರ್ಬೇಕು. ಎಲ್ಲರೂ ಹೋಗಿರೋದು ಕೊನೆಯಲ್ಲಿ ಒಬ್ಬರೇ ಗೆಲ್ಲೋದು.
ಹ್ಮ್
ಅವ್ರ ಅವ್ರ ಪರವಾಗಿ ಅವರೇ ಆಡಬೇಕು ಹೊರತು ಬೇರೆಯವರನ್ನ ಮೆಚ್ಚಿಸುವಂಥ ಆಟ ಅಲ್ಲಿ ನಡೆಯಲ್ಲ.
ಹ್ಮ್
ಈ ಇಲ್ಲಿ ಅವ್ರು ನಡ್ ನಡ್ಕೊಂಡಿರೋ ರೀತಿ, ಅವ್ರು ಎಕ್ಸೆಪ್ಟ್ ಮಾಡಿರೋ ರೀತಿನೂ ಚೆನ್ನಾಗಿದೆ. ಹೌದು, ಅವರ ಈ ಒಂದು ಟಾಸ್ಕನ್ನು ಗೆದ್ದು ಅವ್ರು ಫೈನಲಿಗೆ ಹೋದರೆ ಅವರಿಗೆ ಒಳ್ಳೆಯದು.
ಹ್ಮ್ ಹ್ಮ್
ಹೌದು, ಒಪ್ಕೊತೀನಿ, ಒಂದು ಟೀಮಿಗೆ ಮೋಸ ಮಾಡ್ದಂಗೆ ಆಗುತ್ತೆ. ಬಟ್ ಬಿಗ್ ಬಾಸೇ ಕೊಟ್ಟಿರೋದು ಟಾಸ್ಕು, ಬೇರೆ ಇವರ ಅವರು ಹ್ಞೂ ಸೃಷ್ಟಿ ಮಾಡ್ಕೊಂಡಿದ್ರೆ ಅದೊಂಥರ ಮಾತಾಗಿರೋದು.
ಹೌದು ಹೌದು. ಹ್ಮ್ ಇವರೇ ಏನೋ ಸೃಷ್ಟಿ ಮಾಡ್ಕೊಂಡಿರೋದಲ್ಲ. ಹ್ಮ್
ಯಾಕಂದರೆ ಬಿಗ್ ಬಾಸ್ ಕೊಟ್ಟಿರೋ ಟಾಸ್ಕು, ಅದ್ರ ಮೇಲೂ ಬಿಗ್ ಬಾಸ್ ಯಾವ ಟಾಸ್ಕ್ ಕೊಟ್ಟಿರೋದನ್ನು ಹೇಗೆ ನಡ್ಕೊಳ್ತಾರೆ ಅನ್ನೋದು ಬಿಗ್ ಬಾಸ್ನ ಒಂದು ಗಮನಿಸ್ತಾ ಗಮನ ಗಮನ ಇಟ್ಟಿರ್ತಾರೆ.
ಹ್ಮ್ ಹೌದು. ಹ್ಮ್ ಹ್ಮ್
ಅದೇ ರೀತಿ ಹೇಳಕ್ ಬಂದರೆ ಈ ಚಂದ್ರಪ್ರಭಾ ಅವರು ನಿನ್ನೆ ಒಂದು ಟಾಸ್ಕಲ್ಲಿ ನನ್ನ ಒಂದು ಪ್ರಕಾರ ಅವರು ಒಂದು ಕೀನ ಅವರೇ ಎತ್ಕೊಂಡು ಹೋಗಿ ಆಡ್ತಾ ಇದ್ದಾರೇನೋ ಅಂತ ನನ್ನ ಒಂದು ಇದು ಒಂದು ಇಟ್ಕೊಂಡಿರ್ಬೋದು.
ಹಾ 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 ಅವರೇ ಇಟ್ಕೊಂಡಿರ್ಬೋದು ಅಂತ. ಹಾ, ಇದ್ರು ಇರ್ಬೋದು.
ಯಾಕಂದರೆ ಲೇಟ್ ಮಾಡಿದ್ರು ಅವರೆಲ್ಲ.
ಹೌದು.
ನಾನು ಅನ್ಕೊಂಡೆ ಇವರೇನು ಇವ್ರಿಗೆ ಟಾಸ್ಕ್ ಕೊಟ್ಟಿದ್ರು, ಒಪ್ಕೊಂಡಿದ್ರು, ಇವ್ರೇನು ಬೇಗ ಹೋಗಿ ಕೊಟ್ರು ಅಂತ. ಬೇಗ ಹೋಗಿ ಕೊಟ್ರು ಅಂದರೆ ಜಂಟಿಗಳೇ ಮುಂದಿದ್ರು ಕೆಲವೊಂದಿಷ್ಟಲ್ಲಿ.
ಹ್ಮ್ ಹ್ಮ್ ಹೌದು.
ಅಲ್ಲೂ ಮತ್ತೆ ಗೊಂದಲಗಳಾಗಿದ್ದಾವೆ. ಜಾನ್ವಿ ಅವರನ್ನು ಅವ್ರು ಕರೆದು ಆಕಿನ ಯೂಸ್ ಮಾಡು ಅಂತ ಹೇಳಿ
ಕರೆದ್ರು, ಹೌದು. ಆ ಹ್ಮ್ ಆಕಿ ಎರಡ್ ಕಡೆನೂ ಆಗ್ಲಿಲ್ಲ ಅದು. ಹ್ಮ್
ಎರಡು ಕಡೆನೂ ಆಗಿಲ್ಲ. ಆದರೆ ನನ್ಗೆ ಅನ್ಸೋ ಪ್ರಕಾರ ಅವ್ರ ಕೀನ ಎತ್ಕೊಂಡಿರ್ಬೋದು ಅನ್ನೋ ಒಂದು ಸಣ್ಣ ಒಂದು ನನಗೊಂದು ಹಾಂ ಗೆಸ್ ನನ್ನ ಪ್ರಕಾರ.
ಎಸ್, ಇದ್ರೂ ಇರ್ಬೋದು, ಹೌದು, ಆ ಚಾನ್ಸಸ್ ಕೂಡ ಇರ್ಬೋದು.
ಹೌದು
ಎಸ್, ಇನ್ನು ನೇತ್ರ ಅವರೇ, ನಿನ್ನೆ ಮಲ್ಲಮ್ಮ ಅವರು ಕೂಡ ಪ್ಯಾಂಟ್ ಶರ್ಟ್ ಹಾಕೊಂಡು ಸ್ವಿಮ್ಮಿಂಗ್ ಪೂಲ್ಗೆ ಜಿಗಿದ್ರು, ಜೊತೆಗೆ ಉಸ್ತುವಾರಿ ಕೂಡ ಚೆನ್ನಾಗಿ ಮಾಡಿದ್ರು. ಸೊ ಎಕ್ಸ್ಪೆಕ್ಟ್ ಮಾಡಿದ್ರೆ ಅವರು ಕೂಡ ಸ್ವಿಮ್ಮಿಂಗ್ ಪೂಲ್ ಒಳಗಡೆ ಇಳಿದು ಆ ರೀತಿ ಅಷ್ಟು ಫಾಸ್ಟಾಗಿ ಆಡ್ತಾರೆ ಅಂತ?
ನಾನು ಅನ್ಕೊಂಡಿದ್ದೆ ಅವ್ರು ಮಲ್ಲಮ್ಮನ ಬಿಟ್ಟು ಬೇರೆ ಯಾವ್ದ್ರ ಯಾರಾದ್ರೂ ಕಳಿಸ್ತಾರ ಅಂತ ಹೇಳಿ. ಅಂದ್ರೆ ನೀನು ಜಾನ್ವಿ ಅನ್ನತ್ತಿದ್ಲಲ್ಲ ನೀರೊಳಗೆ,
ಅಂದ್ರೆ ನಿನ್ನೆ ಆ ಸ್ವಿಮ್ಮಿಂಗ್ ಪೂಲ್ ಟಾಸ್ಕ್ ಎಲ್ಲರೂ ಆಡಬೇಕು ಅಂತ ಇತ್ತು, ಅಂದ್ರೆ ಫುಲ್ ಹೋಲ್ ಗ್ರೂಪ್.
ಹಾಂ ಇತ್ತು. ನಂಗೆ ಬಿಗ್ ಬಾಸ್ ಅವ್ರ ಮೇಲೆ ನಿನ್ನೆ ಕನ್ಫೆಷನ್ ರೂಮ್ ಒಳಗೆ ಹೇಳಿದ್ರಲ್ಲ, ನಿಮ್ಮ ಆರೋಗ್ಯ ನಿಮ್ದು ಕ್ಷೇಮ ನಮಗೆ ಭಾಳ ಇಂಪಾರ್ಟೆಂಟ್ ಅಂತ ಹೇಳಿ.
ಹ್ಮ್
ಹಂಗೆ ಹಾಂ
ಸೊ ಜಾನ್ವಿ ಅವ್ರು ಹೇಳ್ತಾರೆ ನಿಮ್ಮನ್ನ ಲಾಸ್ಟಿಗೆ ಕೀ ಓಪನ್ ಮಾಡಕ್ ಬಿಟ್ರೆ ಒಳ್ಳೇದು, ನೀರ್ ಭಯ ಅಂತ.
ಹಾಂ ಅಂತ ಹಂಗೆ ಹೇಳಿದ್ದಕ್ಕೆ ನಾ ಎಲ್ಲೋ ಅವ್ರನ್ನ ಬಿಗ್ ಬಾಸ್ ಏನೋ ಹೇಳ್ತಾರೆ ಅನ್ಕೊಂಡಿದ್ದೆ.
ಹ್ಮ್ ಹ್ಮ್
ಅಂದ್ರೆ ನೀರೊಳಗೆ ನೀವು ಇಳಿಯೋ ಅಗತ್ಯ ಇಲ್ಲ, ನಿಮ್ಮ ಬದ್ಲಿ ಬೇರೆ ಯಾರಾದರೂ ಆಡ್ಬೋದು ಅಂತಂದು ಹೇಳಿ. ಆದ್ರೆ
ಅಂದ್ರೆ ಬಿಗ್ ಬಾಸ್ ಅಲ್ಲಿ ಅವ್ರು ಆ ರೀತಿ ಮಾಡೋದಿಲ್ಲ, ಎಲ್ಲರೂ ಹೋಗಿದ್ದಾರೆ ಅಂದ್ಮೇಲೆ ಅವ್ರಿಗೆ ಏನೇ ಪ್ರಾಬ್ಲಮ್ ಇದ್ರು ಏನೇ ಇದ್ರು ಅವ್ರು ಆಡ್ಲೇಬೇಕು.
ಹೌದು ಹೌದು.
ಹ್ಮ್
ಆದ್ರೆ ಇವರೆಲ್ಲ ಹೇಳಿದ್ ನೋಡಿ ನನ್ನ ಮೈಂಡ್ ಒಳಗೆ ಹಂಗೆ ಬಂದಿತ್ತು. ಬಟ್ ಆದರೂ ಆಡಿದ್ಲ, ಚಲೋ ಆಡಿದ್ಲ.
ಯಾರು ಹಾಂ
ಫಾಸ್ಟಾಗೇ ಬಂದರು ಅವರು ತಗೊಂಡು ಕೂಡ.
ಹೌದು.
ಹ್ಮ್
ಎಲ್ಲರ್ಕಿನ್ನ ಫಾಸ್ಟಾಗೇ ಬಂದ್ರು ಅವರೆಲ್ಲ. ಯಂಗೆಸ್ಟ್ ಇದ್ರೂ ಇವಳು ಯಂಗೆಸ್ಟ್ ಆಗಿ ಕಂಡ್ಲು ನಿನ್ನೆ.
ಹ್ಮ್ ಹತ್ತಕ್ಕಾಗ್ತಿರ್ಲಿಲ್ಲ, ಹಾರಕ್ಕಾಗ್ತಿರ್ಲಿಲ್ಲ,
ಹ್ಮ್, ಹೌದು.
ಹಾಂ, ನಿನ್ನೆ ಒಂದು
ಬಟ್ ಇವರು ಚೆನ್ನಾಗಿ ಮಾಡಿದ್ರು. ಹೌದು.
ಜಿಗಿರೋದಿತ್ತು.
ಸಣ್ಣ ಹುಡುಗಿಗತೆ ಫುಲ್ ಮಸ್ತ್ ಆಟ ಆಡಿದ್ಲು, ಖುಷಿ ಆತು.
ಹ್ಮ್ ಹ್ಮ್
ನಿನ್ನೆ ಅದು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಆಕೆ ನೀರೊಳಗೆ ಇಳಿತಾಳ ಅಂತಂದು ಹೇಳಿ. ಆದ್ರೆ ಆಟ ಅಂದಮೇಲೆ ಎಲ್ಲರೂ ಆಡಬೇಕಲ್ಲ, ಆಡಿದ್ಲು, ಚೆನ್ನಾಗಾಯ್ತು, ಚಲೋ ಆಯ್ತು.
ಹ್ಮ್ ಓಕೆ, ಇನ್ನು ರಘುವೀರ್ ಅವರೇ, ನಿನ್ನೆ ಎಂಟರ್ಟೈನ್ಮೆಂಟ್ ವಿಷಯ ಬಂದರೆ ಏನೆಲ್ಲ ಹೈಲೈಟ್ಸ್ ಇತ್ತು ಎಂಟರ್ಟೈನ್ಮೆಂಟ್ ಪೋರ್ಷನಲ್ಲಿ ಅಂತ?
ಎಂಟರ್ಟೈನ್ಮೆಂಟ್ ಅಂದರೆ ಮಾಳು ಅವ್ರು ಚೆನ್ನಾಗಿ ಮಾಡಿದ್ರು, ಎಲ್ಲರದ್ದು ಮಿಮಿಕ್ರಿ ಮಾಡ್ತಿದ್ರು.
ಹ್ಮ್ ಹ್ಮ್
ಎಲ್ಲೋ ಒಂದು ಕಡೆ ಅವರು ಚೆನ್ನಾಗಿ ಮಾಡ್ತಿದ್ರು, ಅಶ್ವಿನಿ ಗೌಡ ಅವರೇ ಅಲ್ಲೊಂದು ಗೊಂದಲ ಸೃಷ್ಟಿ ಮಾಡಿಬಿಟ್ರು.
ಹ್ಮ್ ಕರೆದ್ರು, ಹಾಂ ಸ್ಟಾಪ್ ಮಾಡಿದ್ರು. ಹ್ಮ್ ಯಾರಿಗೊತ್ತೊಬ್ರು ಹೈಲೈಟ್ ಆಗ್ತಿದ್ದಾರೆ ಅಂತ ಕರೆದಿದ್ರು, ಕರೆದಿರ್ಬೋದು ಅಲ್ಲಿಗೆ
ಹ್ಞೂ
ಹಾಂ ಹೌದು, ಅದು ಒಂದು ಇರ್ಬೋದು.
ಅರ್ಧಕ್ಕೆ ಬ್ರೇಕ್ ಹಾಕಿ. ಹ್ಮ್
ಇನ್ನು ಗಿಲ್ಲಿ ನಟ ಅವರು ಸ್ವಲ್ಪ ಸುಧಾರಿಸ್ಕೊಂಡಿದ್ದಾರೆ, ಚೆನ್ನಾಗಿ ಇದು ಮಾಡ್ತಿದ್ದಾರೆ.
ಹ್ಮ್ ಅಷ್ಟೊಂದೇನು ತರಲೆ ಮಾಡ್ತಿಲ್ಲ, ಹೊಂದ್ಕೊಂಡು ಹೋಗ್ತಿದ್ದಾರೆ. ಹ್ಮ್
ಹೌದು, ಹೊಂದ್ಕೊಂಡು ಹೋಗ್ತಿದ್ದಾರೆ ಅದೊಂದು. ಮತ್ತು ಚಂದ್ರಪ್ರಭಾ ಅವರು ನಿನ್ನೆನೂ ಚೆನ್ನಾಗಿ ಒಂದು ಎಂಟರ್ಟೈನ್ಮೆಂಟ್ ಕೊಟ್ಟರು ಮನೆ ಮಂದಿಗೆಲ್ಲ, ಹಂಗೆ ಚೆನ್ನಾಗಿತ್ತು ನಿನ್ನೆ.
ಹ್ಮ್ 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 ಎಸ್, ಇನ್ನು ರಕ್ಷಿತಾ ಶೆಟ್ಟಿ ಮತ್ತೆ ಬಿಗ್ ಬಾಸ್ಗೆ ಬರ್ತಾರೆ ಅನ್ನುವಂಥ ಟಾಕ್ಸ್ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಓಡಾಡ್ತಾ ಇದೆ. ಸೊ ಇದ್ರ ಬಗ್ಗೆ ಏನು ಹೇಳ್ತೀರಾ? ಮತ್ತೆ ಬರ್ತಾರಾ?
ಹ್ಞೂ ಅನ್ಕೊಂಡೇನಿ ಬರ್ತಾರ ಅಂತ ಹೇಳಿ. ಅಂದ್ರೆ ಪ್ರತಿ ಸಲನೂ ಒಂದು ಸೀಕ್ರೆಟ್ ಮ ಮಿಡಲ್ ಮಿಡಲಿಗೆ ಒಂದು ಒಬ್ಬೊಬ್ಬರು ವೈಲ್ಡ್ ಕಾರ್ಡ್ ಎಂಟ್ರಿ ಅಂತ ಹೇಳಿ ಒಬ್ಬೊಬ್ರು ಕರೆಸ್ತಾರಲ್ಲ, ಹಂಗೆ ಈ ಸಲ ಸೆಕೆಂಡ್ ಫಸ್ಟ್ ಫಿನಾಲೆ ಅಂತ ಹೇಳಿ ಸೆಕೆಂಡ್ ವಾರಕ್ಕೆ ಮೂರನೇ ವಾರಕ್ಕೆ ನಡೆಯತೈತಲ್ಲ, ಅವಾಗ ಏನಾದ್ರೂ ರಕ್ ಆಕಿನ ಕರೆಸ್ಬೋದು ಅಂತೇಳಿ ಒಂದು ದಿನಕ್ಕೆ ಕರೆಸಿ ಕಳ್ಸ್ಯಾರ ಅಂತ ಅಂದಮೇಲೆ, ಅದ್ರಾಗೂ ಅಷ್ಟು ಜನ ಅಷ್ಟು ಗಾಸಿಪ್ಸ್ ಎಲ್ಲ ಕೇಳಿ ಬಂದಮೇಲೆ ಬಿಗ್ ಬಾಸ್ ಏನೋ ಒಂದು ತಿರುವನ್ನ ಇಟ್ಟಿರ್ಬೋದು ಮೂರನೇ ವಾರಕ್ಕೆ ಅಂತ ಹೇಳಿ ನಾ ಅನ್ಕೊಂಡೇನಿ.
ವೈಲ್ಡ್ ಕಾರ್ಡ್ ಥರ. ಹ್ಮ್
ಮೇ ಬಿ ಬರ್ಬೋದು ಅಂತ ನನ್ನ ಅನಿಸಿಕೆ.
ಹ್ಮ್ ಎಸ್, ಇನ್ನು ಇವತ್ತು ಏನಾಗಬಹುದು ಬಿಗ್ ಬಾಸ್ ಅಂತ ಅಂದ್ರೆ ಜಂಟಿಗಳು ಸೋಲ್ತಾರಾ ಗೆಲ್ತಾರಾ? ಸೋತ್ರೆ ಇವರಿಬ್ರು ಫೈನಲ್ಸ್ಗೆ ಹೋಗ್ತಾರೆ, ಯಾರಂದ್ರೆ ಚಂದ್ರಪ್ರಭಾ ಹಾಗೆ ಡಾಗ್ ಸತೀಶು. ಸೊ ಏನಾಗ್ಬೋದು ಇವತ್ತು ಸ್ವಿಮ್ಮಿಂಗ್ ಪೂಲ್ ಟಾಸ್ಕ್ ಏನಾಗುತ್ತೆ ಫಸ್ಟ್?
ನನ್ನ ಪ್ರಕಾರ ಚಂದ್ರಪ್ರಭಾ ಅವರು ಸೋಲಿಸ್ತಾರೆ ಅನ್ಕೊಳ್ತೀನಿ.
ಹ್ಮ್
ಯಾಕಂದರೆ ಅವ್ರ ಮೈಂಡ್ ಗೇಮ್ ಆ ಥರ ಇದೆ. ನನಗೆ ಅದೇ ನಾನು ಹೇಳ್ದೆಲ್ಲ, ಗೆಸ್ ಪ್ರಕಾರ ಅವ್ರು ಕೀನೇ ಎತ್ಕೊಂಡಿರ್ಬೋದು, ಎತ್ಕೊಂಡಿದ್ರೆ ಇವ್ರು ಗೆಲ್ಲಕ್ಕೆ ಚಾನ್ಸೇ ಇಲ್ಲ.
ಅವ್ರು ಕೀ ತಗೊಂಡಿದ್ದಾರೆ ಅನ್ಸುತ್ತೆ. ಹ್ಮ್
ಹೌದು, ಅವರು ಲೇಟ್ ಮಾಡಿದರೂ ಕೊನೇಲಿ ಗೆಲ್ಬೋದು ಅನ್ಕೋತೀನಿ. ಹೇಳಕ್ಕೆ ಬರಲ್ಲ, ನಾನು ತಿಳಿದಿರೋದೇ ತಪ್ಪಾಗಿರ್ಬೋದು, ಗೆಸ್ ನನ್ನ ಗೆಸ್ಸೇ ತಪ್ಪಾಗಿರ್ಬೋದು ಏನಾದರೂ.
ಹ್ಮ್ ಹ್ಮ್ ಬಟ್ ಅಕಸ್ಮಾತ್ ಏನಾದರೂ ಅವರು ಗೆದ್ದು ಈ ಟೀಮ್ನ ಸೋಲ್ಸಿ ಹೋದ್ರೆ ಆಮೇಲೆ ಎಲ್ಲರೂ ಸೇರ್ಕೊಂಡು ಅವ್ರಿಗೆ ಸರಿಯಾಗಿ ನಾವು ಅದೊಂದೇ ರೀಸನ್ ಇಟ್ಕೊಂಡು ಸುಮಾರು ವಾರ ನಾಮಿನೇಟ್ ಮಾಡ್ತಾರೆ.
ಹಾಂ,
ಹ್ಮ್ ಸೊ ನಿಮ್ಗೇನ್ ಅನ್ಸುತ್ತೆ, ಯಾರು ಗೆಲ್ತಾರೆ ಇವತ್ತು?
ಹ್ಞೂ
ನನಗೆ ಅವ್ರು ಇನ್ ಕೇಸ್ ಕೀ ತೆಗೆದು ಇಟ್ಕೊಂಡಿರಲಿಲ್ಲ ಅಂತಂದರೆ ಜಂಟಿಗಳೇ ಗೆಲ್ತಾರೆ.
ಹ್ಮ್
ಯಾಕಂದ್ರೆ ಅವ್ರು ಒಂದು ಹೆಜ್ಜೆ ಮುಂದದಾರ. ಒಂಟಿಗಳು ಇದ್ರೂ ಅವರೆಲ್ಲೋ ಸ್ವಲ್ಪ ಸ್ಲೋ ಆದ್ರು ಈ ಗೇಮ್ ಒಳಗೆ, ಸ್ವಿಮ್ಮಿಂಗ್ ಪೂಲ್ ಒಳಗೆ ಇಳ್ದು ಕೀ ತರಗೊಡ್ದು ಅಂತಂದ್ರೆ. ಆದ್ರೆ ಜಂಟಿಗಳು ಭಾಳ ಫಾಸ್ಟ್ ಇದ್ರು, ಹಾಗಾಗಿ ಅವ್ರಿಗೆ ಒಂದು ಕೀ ಅದು ಮಿಸ್ ಆಗಿರಲಿಲ್ಲ ಅಂತಂದ್ರೆ ಅವರು ನಿನ್ನೆ ನಿನ್ನೆನೇ ರಿಸಲ್ಟ್ ಗೊತ್ತಾಕಿತ್ತು ಯಾರು ವಿನ್ ಆಗ್ತಾರ ಅಂತ ಹೇಳಿ. ಅದು ಒಂದು ಕೀ ಮಿಸ್ ಆಗಿದ್ದಕ್ಕೆ ಇನ್ನೂ ಇವತ್ತು ಕಾದು ನೋಡ್ಬೇಕು. ಆದ್ರೆ ಇನ್ ಕೇಸ್ ಅವರು ಚಂದ್ರಪ್ರಭಾ ಅವ್ರು ಆ ಕೀ ತೆಗೆದಿಟ್ಕೊಂಡಿಲ್ಲ ಅಂತಂದ್ರೆ ನನ್ನ ಮ ನನಗೆ ಮಾತ್ರ ಜಂಟಿಗಳ ವಿನ್ ಆಗ್ತಾರೆ.
ಓಕೆ, ಸೊ ಇನ್ನು ಮೂರನೇ ವಾರದ ಫೈನಲ್ಸ್ ಏನು ನಡೆಯುತ್ತೆ, ಅದಕ್ಕೆ ಯಾರೆಲ್ಲ ಹೋಗ್ಬೋದು ಈ ವಾರದಲ್ಲಿ? ಆಲ್ರೆಡಿ ಇಬ್ರು ಸೆಲೆಕ್ಟ್ ಆಗಿದ್ದಾರೆ. ಸೊ ಇನ್ಯಾರು ಹೋಗ್ಬೋದು, ಯಾರು ಡಿಸರ್ವಿಂಗ್ ಅನ್ಸುತ್ತೆ ನಿಮಗೆ ಮೂರು ದಿನದ ನೋಡಿದ್ರೆ?
ಡಿ ಡಿಸರ್ವಿಂಗ್ ಅಂದರೆ ಈ ಮಾಳು.
ಹ್ಮ್
ಆಮೇಲೆ ಒಂಟಿಯಲ್ಲಿ ನೋಡೋಕ್ಕೋದ್ರೆ ಧ್ರುವಂತ್ ಯಾಕೋ ಬರುವ ಚಾನ್ಸಸ್ ಇದೆ.
ಹ್ಮ್
ಆಮೇಲೆ ನಾನು ಹೇಳುವ ಇವರು ಮಂಜು, ಇವರು ಭಾಷಿಣಿ ಅವರು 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 ಚೆನ್ನಾಗಿ ಆಡ್ಬೋದು.
ಹ್ಮ್ ಮಂಜು ಭಾಷಿಣಿ, ಹೌದು.
ಯಾಕಂದರೆ ಅವರನ್ನು ಯಾರೂ ಟಾರ್ಗೆಟ್ ಮಾಡ್ತಾ ಇಲ್ಲ, ಚೆನ್ನಾಗಿದ್ದಾರೆ.
ಮಾಡ್ತಾ ಇಲ್ಲ ಅಂದ್ರೆ ಎಲ್ಲರ ಜೊತೆ ಅವ್ರು ಚೆನ್ನಾಗಿ ಮಾತಾಡ್ಕೊಂಡಿದ್ದಾರೆ. ಹ್ಮ್
ನಾನು ನನ್ನ ಎಕ್ಸ್ಪೆಕ್ಟೇಷನ್ ಪ್ರಕಾರ ಅಶ್ವಿನಿ ಗೌಡ ಅಂದು ಅವ್ರದ್ದು ಯಾಕೋ ಮುಖಾಮುಖಿನೇ ಆಗ್ತಿಲ್ಲ ಅಲ್ಲ ಅಂತ ಅದೊಂದು
ಹ್ಮ್ ಅಂದ್ರೆ ಮಂಜು ಭಾಷಿಣಿ ಎಂಟ್ರಿ ಕೊಟ್ಟಾಗ ಒಂಥರ ಹಿಂಗೆ ಟೆರರ್ ಆಗಿ ಒಂಥರ ಬಾಸಿಸಮ್ ಮಾಡ್ತಾರೆ ಅಂತ ಅನ್ಕೊಂಡಿದ್ವಿ. ಬಟ್ ಅವ್ರು ಎಲ್ಲರ ಜೊತೆ ಹೊಂದ್ಕೊಂಡಿದ್ದಾರೆ. ಅದೇ ನೀವು ಹೇಳ್ದಂಗೆ ಅಶ್ವಿನಿ ಹಾಗೂ ಅವ್ರದ್ದೇನಾದ್ರು ಮುಖಾಮುಖಿ ಆದ್ರೆ ಅವಾಗ ನೋಡ್ಬೇಕು.
ಆಗುತ್ತೆ ಅಂತ ಅದು ಭಾಳ ಕುತೂಹಲ ಇದೆ.
ಹ್ಮ್
ಮುಂದಿನ ದಿನಗಳ ಅದನ್ನು ಎಕ್ಸ್ಪೆಕ್ಟೇಷನ್ ಮಾಡ್ತೀನಿ. ಯಾಕಂದರೆ ಅವ್ರ ಮುಖಾಮುಖಿ ಇದ್ದರೆ ಚೆನ್ನಾಗಿರುತ್ತೆ. ಯಾಕಂದರೆ ಅಶ್ವಿನಿ ಅವರು ಅವರ ಎಲ್ಲರಿಗೂ ಬಾಸಿಸಮ್ ತೋರಿಸೋರು, ಅವ್ರ ಹತ್ರ ಮಾತಾಡೋಕ್ಕೂ ಹೋಗ್ತಿಲ್ಲ. ಅದೊಂದು ವಿಷಯನ ನಾವು ಗಮನಿಸಬೇಕಾಗಿರುತ್ತೆ.
ಹ್ಮ್ ಎಸ್, ಇನ್ನು ನಿಮ್ಮ ಪ್ರಕಾರ ಯಾರು ಹೋಗ್ಬೋದು ಫೈನಲ್ಸ್ಗೆ ಇವರಿಬ್ರ ಜೊತೆಗೆ?
ನನ್ನ ಪ್ರಕಾರ ಭಾಳ ಮೈಂಡ್ ಗೇಮ್ ಆಡಾತಿರೋದಂತಂದ್ರೆ ಅಭಿಷೇಕ್.
ಹ್ಮ್ ಹ್ಮ್
ಯಾಕಂದ್ರೆ ಎಲ್ಲ ಕಡೆನೂ ತಮ್ಮ ಪ್ರೆಸೆನ್ಸ್ ತೋರಿಸ್ಬೇಕಂತ ಹೇಳಿ ಭಾಳ ಜಗಳ ಆಗಿರ್ಬೋದು, ಯಾರನ್ನೋ ಒಬ್ಬರು ಹಾಂ ಫ್ಲರ್ಟ್ ಮಾಡೋದಾಗಿರ್ಬೋದು, ಈ ಥರ.
ತೋರ್ಸ್ಕೊಂತಿದ್ದಾರೆ, ಹೌದು. ಫ್ಲರ್ಟ್ ಮಾಡೋದಾಗಿರ್ಬೋದು. ಹ್ಮ್ ಆ ಫೆಮಿನಿಸಮ್ ಟಾಪಿಕ್ ಅದು ಅನ್ನೆಸರಿ ಟಾಪಿಕ್. ಹ್ಮ್
ಹಾಂ ಹೌದು, ಈ ಥರ ಒಂದು ಗಾಸಿಪ್ಪುಗಳ ಮುಖಾಂತರನೂ ಕೆಲ್ವೊಂದು ಟೈಮ್ ಹಿಂಗೆ ಹೋಗೋ ಚಾನ್ಸಸ್ ಇರ್ತೈತಿ. ಆ ಥರ ಅವ್ರದ್ದೊಂದು ಸೀಕ್ರೆಟಾಗಿ ಅವ್ರದ್ದೊಂದು ಆಟ ಚಾಲು ಮಾಡಿದ್ದಾರೆ ಮೇ ಬಿ ಅವ್ರು ಅನ್ಕೋತೀನಿ. ಇಲ್ಲ ಅಂತಂದ್ರೆ ಮಂಜು ಸುಭಾಷಿಣಿ ಅವ್ರು ಯಾರ ಬಾಯಿಗೂ ಸಿಗಾಕತ್ತಿಲ್ಲ, ತಮ್ಮದು ಒಂದು ಆಟ ಆಡತ್ತಾರ.
ಹ್ಮ್ ಹ್ಮ್
ಈ ಕಡೆ ಅವ್ರನ್ನೂ ಸಮಾಧಾನ ಮಾಡ್ತಾರೆ, ಈ ಕಡೆ ಇವ್ರನ್ನೂ ಸಮಾಧಾನ ಮಾಡ್ತಾರೆ. ಯಾವ ಜಗಳಕ್ಕೂ ಹೊಂಟಿಲ್ಲ, ಏನೂ ಇಲ್ಲ, ಆರಾಮಾಗಿ ತಮ್ಮದೊಂದು.
ಹ್ಮ್ ಜೊತೆಗೆ ಅಡ್ಗೆ ಮನೆ ಚುಕ್ಕಾಣಿ ಬೇರೆ ಹಿಡಿದಾರೆ.
ಹಾಂ
ಯೂಶ್ವಲಿ ಅಡ್ಗೆ ಮನೆ ಅಂದ್ರೆ ಎಲ್ಲರಿಗೂ ಸ್ವಲ್ಪ ಅಂದ್ರೆ ಊಟ ಹಾಕ್ತಾರೆ ಅನ್ನೋ ಒಂದು ಅದೊಂದು ಸಾಫ್ಟ್ ಕಾರ್ನರ್ ಇರುತ್ತೆ.
ಹಾಂ ಹ್ಞೂ
ಸೊ ಹೀಗಾಗಿ ಅವರು ಕೂಡ ಹೋಗ್ತಾರೆ ಅಂತ ನಿಮ್ಮ ಅನಿಸಿಕೆ. ಎಸ್ ಹ್ಮ್ ಎಸ್ ಇನ್ನು ಇಷ್ಟು ಹೊತ್ತು ಡಿಸ್ಕಷನ್ ಭಾಗಿಯಾಗಿದ್ದಕ್ಕೆ thank you thank you so much.
ಹಾಂ ಐತಿ.
Thank you.
Yes, ಇನ್ನು ವೀಕ್ಷಕರೇ, ಇವತ್ತು ಎರಡು ಕಂಟೆಸ್ಟೆಂಟ್ ಅಂದ್ರೆ ಡಾಗ್ ಸತೀಶ್ ಹಾಗೂ ಚಂದ್ರಪ್ರಭಾ ಸೀಕ್ರೆಟ್ ಏಜೆಂಟ್ಸ್ಗಳಾಗಿ ಬಿಗ್ ಬಾಸ್ ಸೆಲೆಕ್ಟ್ ಮಾಡಿದ್ದಾರೆ. ಸೊ ಇವರು ಫಿನಾಲೆಗೆ ಹೋಗ್ತಾರಾ ಇಲ್ವಾ, ಇದೆಲ್ಲವನ್ನ ಇವತ್ತಿನ ಎಪಿಸೋಡ್ ತನಕ ಕಾದು ನೋಡಬೇಕಿದೆ. ಇದೇ ಹೊತ್ತಿನ ವಿಶೇಷ ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.